ಬಾಡದಿರು ಬತ್ತದಿರು ಎಲೆಗಂಗೆ ನಿತ್ಯ ಮುಕ್ತಿ ಬೇಕೆಂದು ಬಂದ ಭಕ್ತರಿಗೆ, ವರ ಬೇಕೆಂದು ಭಕ್ತರಿಗೆ ನೀನು ಕಿರುಬೆರಳ ಆಕೃತಿಯಷ್ಟೇ ಹರಿಯುತ್ತಿರು ಅಂತ.
ನೀವು ಗೌರವ ಡಾಕ್ಟರೇಟ್ ಪದವಿಯನ್ನು ತೆಗೆದುಕೊಂಡಿರೋ ಅಂತ ಕೇಳಿ ಬಹಳ ಸಂತೋಷ ಆಯಿತು. ಯಾವ ವಿಚಾರದ ಬಗ್ಗೆ ನೀವು ಗೌರವ ಡಾಕ್ಟರೇಟ್?
ಪ್ರತಿಫಲವಾಗಿ ಎದುರುಗಡೆ ಒಂದು ಆಲದ ಮರದ ಕೆಳಗಡೆ ಒಂದು ದೊಡ್ಡ ಗವಿ ಇದೆ.
ಆಲದ ಮರ ನೋಡ್ದು ಅಲ್ಲಿ ಬರುವಾಗ
ಅಲ್ಲಿ ನೋಡಿ.
ಹಾ
ವೀಕ್ಷಕರು ತೋರಿಸಿಲ್ಲ ಸರ್.
ಹೌದು,
ಹಾ ಆ ಆಲದ ಮರದ ಕೆಳಗಡೆ ಒಂದು ಬಂಡೆ ಇದೆ, ಆ ಬಂಡೆ ಒಳಗಡೆ ಗವಿ ಇದೆ.
ಹಾ,
ಅಲ್ಲಿ ಅವರು ಅನುಷ್ಠಾನ ಕುಂತಾಗ ಆ ಗವಿಯಲ್ಲಿ ಅನುಷ್ಠಾನ ಇದು ಅಮಾವಾಸ್ಯೆ ನಡ್ಕೋತಾರೋ ಇಲ್ಲಿ ಬಂದು ದೀಪವನ್ನು ಹಚ್ಚಿ ಎಣ್ಣೆ ದೀಪ, ಬೆಲ್ಲ, ಅಕ್ಕಿ, ಇದು ಕಾಡಿರೋದ್ರಿಂದ ಅವಾಗ ಐದನ್ನು ಹೇಳ್ತಿದ್ರು ಅವರು. ಮುಖ್ಯವಾಗಿ ಲಾ ಇಲ್ಲಿ ಬರ್ಬೇಕಂದ್ರೆ ಗಂಗೆಗೆ ನೀವು ಮುಕ್ತಿ ಪಡಿಬೇಕಂದ್ರೆ
ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು.
ಅಂತಹ ಒಂದು ಅದ್ಭುತವಾದಂತಹ ಜಾಗ, ಕಲ್ಲು ಬಂಡೆಗಳ ನಡುವೆ ಧ್ಯಾನ ಮಾಡ್ತಿದ್ದಂತಹ ಒಂದು ಅದ್ಭುತ. ಅಷ್ಟು ವೀಕ್ಷಕರಿಗೆ ಬಹಳಷ್ಟು ಮುಂದೆ ಒಳ್ಳೇದಾಗ್ಬೋದು ಅಂತ ಭಾವಿಸ್ತೀನಿ.
ನಿಜವಾಗ್ಲೂ ಈ ದೃಷ್ಟಿಕೋನ ಅನ್ನುವಂಥ ಚಾನಲ್ ಉಳಿದೆಲ್ಲ ಚಾನಲ್ಗಳನ್ನ ಮೀರಿ ಬೆಳೀಲಿ ಅನ್ನುವಂಥ ಸಂಕಲ್ಪ ನಮ್ದು. ತನ್ಮೂಲಕ ಇಲ್ಲಿ ಏನು ಭಕ್ತರಿಗೆ ಗೊತ್ತಿಲ್ಲದೆ ಕುಂತಿದ್ದಾರೆ, ಹುಡುಕ್ತಾ ಇದಾರೆ. ಇನ್ನೂ ನಿನ್ನೆ ಬಂದಿದ್ರು ಇಲ್ಲಿ, ನಿನ್ನೆ ನಿಮ್ಮ ಇಲ್ಲೇ ಹೊಳೆನರಸೀಪುರದ ಬಂದ್ರು. ಅವ್ರಂತಾರೆ, ಬುದ್ಧಿ ನಾವು ಈ ಮುಕುಂದೂರು ಬೆಟ್ಟನ ಕೋಡ್ಗಲ್ನ ಸುಮಾರು ಒಂಬತ್ತು ವರ್ಷ ಹುಡುಕಿ.
ವೀಕ್ಷಕರೇ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ನಾವೀಗ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಕಟ್ಟಾಯ ಹೋಬಳಿ ಮುಕುಂದೂರು ಬೆಟ್ಟದ ಹತ್ರ ಇದೀವಿ. ಮುಕುಂದೂರು ಬೆಟ್ಟದಲ್ಲಿ ಯಾಕೆ ಬಂದಿದೀವಿ ಅಂತ ಹೇಳಿದ್ರೆ ಸ್ವಲ್ಪ ರಹಸ್ಯಗಳಿದಾವೆ, ಅದನ್ನ ಭೇದಿಸೋಣ ಅಂತ ಬಂದಿದೀವಿ. ಜೊತೆಗೆ ನಮ್ಮ ಗುರು ಪ್ರಶಾಂತ್ ಸರ್ ಇದ್ದಾರೆ, ಅವ್ರಿಗೂ ಕೂಡ ಚಾನಲ್ಗೆ welcome ಮಾಡ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ. ಒಂದು ಸ್ಪೆಷಲ್ ಪ್ಲೇಸ್ ತೋರಿಸ್ತೀನಿ ಬನ್ನಿ ಸರ್, ಬನ್ನಿ ಸುಪ್ರೀತ್ ಸರ್ ಅಂತ ಕರ್ಕೊಂಡು ಸುಮಾರು ಒಂದು ತಿಂಗಳಿಂದ ಹೇಳ್ತಾ ಇದ್ರಿ, ಬರಕ್ಕೆ ಸಮಯ ಆಗ್ತಿರ್ಲಿಲ್ಲ.
ನಮಸ್ಕಾರ. ಹೌದು ಸರ್. ಹೌದು ಸರ್. ಹೌದು ಸರ್. ಹಾಂ
ಯಾವ ತರ ಸ್ಪೆಷಾಲಿಟಿ ಇದೆ ಸರ್? ಏನೋ ನೀರ್ ಯಾವಾಗ್ಲೂ ಬರ್ತಿರುತ್ತೆ, ಅದಾದ್ಮೇಲಿಂದ ಇನ್ನು ಸ್ವಾಮೀಜಿಗಳು, ಹಳೆ ಸ್ವಾಮೀಜಿಗಳು ಇದ್ ಮಾಡಿದ್ದಾರೆ, ಅದನ್ನೆಲ್ಲ ಏನೇನೋ ಕೇಳ್ತಾ ಇದ್ರಿ.
ಹಾಂ ಹಾಂ ಸರ್.
ಏನ್ ಸರ್ ಇದ್ರ ಕ್ಯೂರಿಯಾಸಿಟಿ ನಿಮ್?
ಸರ್, ಇದು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮುಕುಂದೂರು ಗ್ರಾಮ ಅಂತೇಳಿ, ಹಂಗರಹಳ್ಳಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ.
ಹಾ, ನಾಲ್ಕು ಕಿಲೋಮೀಟರ್ ದೂರದಲ್ಲಿ.
ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ.
ಹಾ,
ಇಲ್ಲಿಯ ವಿಶೇಷ, ನಾವೀಗ ಹೋಗ್ತಾ ಇರೋದು ಆಶ್ರಮ, ಮುಕುಂದೂರು ಆಶ್ರಮ ಅಂತ ಹೇಳಿ ಕರೀತಾರೆ.
ಆಶ್ರಮಕ್ಕೆ ಫಸ್ಟ್ ಹೋಗ್ತಿದೀವಿ.
ಆಶ್ರಮಕ್ಕೆ ಹೋಗ್ತಾ ಇದೀವಿ.
ಹಾ
ಈ ಆಶ್ರಮದ ವಿಶೇಷ ಏನಪ್ಪಾ ಅಂದ್ರೆ ಬೆಟ್ಟದ ಮೇಲಿಂದ ನೀರು ಬರ್ತದೆ ಸರ್. ಯಾವ ಜಾಗದಿಂದ ಎಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ.
ಹಾ,
ಮುನ್ನೂರ ಅರವತ್ತೈದು ನೀರಿದ್ದೇ ಇರ್ತದೆ.
ಎಂಥ ಬೇಸಿಗೆಗಾಲ ಬಂದ್ರುವೆ.
ಎಂತ ಬೇಸಿಗೆ ಕಾಲ ಬಂದ್ರೂ ನೀರಿದ್ದೇ ಇರ್ತದೆ ಸರ್.
ಹ್ಮ್ ಹ್ಮ್ ಗುರುಗಳ ಮಠಕ್ಕೆ ಫಸ್ಟ್.
ಹಾ ಹೌದು.
ಓಕೆ.
ಇಲ್ಲಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ
ಮುಕುಂದೂರು ವಿರಕ್ತ ಮಠದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದಲ್ಲಿದ್ದೀವಿ ಸರ್.
ಹ್ಮ್
ಆ ಭಾವಚಿತ್ರದಲ್ಲಿ ಕಾಣಿಸ್ತಿರುವಂತಹ ಸ್ವಾಮೀಜಿಗಳು ಅವರೇ ಶ್ರೀ ಮುಕುಂದೂರು ಮಹಾಸ್ವಾಮೀಜಿಗಳು ಅಂತ ಹೇಳಿ, ಬಸವಲಿಂಗ ಸ್ವಾಮೀಜಿಗಳು.
ಹಾ ಹಾ ಹಾ
ಆನಂತರ ಸಿದ್ಧ ಪುರುಷರು ಬಸವಲಿಂಗ ಮಹಾಸ್ವಾಮಿಗಳು ಮುಕುಂದೂರು.
ಹಾ
ಹಾಗೆ ಈ ಇವರು ಹಿಂದಕ್ಕಿದ್ದಂಥವ್ರು ಚನ್ನಬಸವಲಿಂಗ ಮಹಾಸ್ವಾಮಿಗಳು.
ಹಾ
ಹಾಗೆ ಈಗ ಇರುವಂತಹದ್ದು ಮಹಂತೇಶ ಸ್ವಾಮೀಜಿಗಳು ಅಂತ ಹೇಳಿ ಅವರು ಇತ್ತೀಚೆಗಷ್ಟೇ ಪಟ್ಟವನ್ನು ಸ್ವೀಕರಿಸಿದ್ದಾರೆ.
ಮಹಂತೇಶ ಸ್ವಾಮೀಜಿಗಳು. ಹಾ,
ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಸ್ವಾಮೀಜಿ ಪಟ್ಟವನ್ನು ಅಲಂಕರಿಸಿರುವಂಥದ್ದು.
ಹೌದಾ?
ಆ ಹಾಗಾಗಿ ಆ ಶ್ರೀಯುತ ಡಾಕ್ಟರ್ ಮಹಂತೇಶ ಸ್ವಾಮೀಜಿಗಳು ಅನ್ನುತ್ತಿರೋದು.
ಹಾ ಸರ್ ನಮಸ್ಕಾರ.
ಗುರುಗಳೇ ನಮಸ್ಕಾರ.
ಶಾಂತಿ ಸರ್, ಶಾಂತಿ, ಬನ್ನಿ ಬನ್ನಿ ಶಾಂತಿ.
ಶರಣ
ನಾವು ದೃಷ್ಟಿಕೋನ ಚಾನಲ್ನಿಂದ ಆಗಮಿಸಿದ್ದೀವಿ.
ದೃಷ್ಟಿಕೋನ್ ನ್ಯೂಸ್ ಚಾನಲ್.
ಹಾಂ ಸರ್,
ಹಾಗಾಗಿ ಈ ಒಂದು ಕ್ಷೇತ್ರದ ಪರಿಚಯ ಆಗ್ಬೇಕಾಗಿತ್ತು. ಮೊದಲು ನಿಮಗೆ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತೀನಿ.
ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ, ಒಳ್ಳೇದಾಗಲಿ.
ಗುರುಗಳೇ, ನಾವು ಪ್ರಥಮ ಬಾರಿಗೆ ಇಲ್ಲಿಗೆ ಆಗಮಿಸ್ತಾ ಇದ್ದೇವೆ. ಮೊದಲು ನಿಮ್ದೊಂದು ಕಿರು ಪರಿಚಯ ನಮಗೆ ಪರಿಚಯಿಸಿದ್ರೆ ತುಂಬಾ ಸಂತೋಷ ಅನ್ಸುತ್ತೆ.
ನಾನು ಪೂರ್ವದಲ್ಲಿ ಮಹಂತ ದೇವರು ಅಂತ ಶ್ರೀ ಜಗದ್ಗುರು ತೋಂಟದಾರ್ಯ ಮಠ ಗದಗಲ್ಲಿ ನಾವು ಓದಿದ್ದು ಬೆಳೆದದ್ದು ಎಲ್ಲ. ಆಮೇಲೆ ಗದಗಿನ ಪೂಜ್ಯರು ನನ್ನನ್ನು ಓದಲಿಕ್ಕೆ ದೆಹಲಿಯಲ್ಲಿ ಇಟ್ಟಿದ್ರು. ಅಲ್ಲಿ ದೆಹಲಿಯಲ್ಲಿ ನಮ್ಮದು ಶ್ರೀ ಬಸವೇಶ್ವರ ಕಂಪ್ಯೂಟರ್ ಅಕಾಡೆಮಿ ಮತ್ತು ದಿಲ್ಲಿಯ ಜಾಟ್ವಾ ಜನಾಂಗಗಳಿಗೆ ನಾವು ಐದು ಸಾವಿರ ಮಂದಿಗೆ ಲಿಂಗ ದೀಕ್ಷೆಯನ್ನು ಕೊಡೋದ್ರ ಮೂಲಕ ಅಲ್ಲಿಯ ದಿಲ್ಲಿಯ ಜನಗಳಿಗೂ ಕೂಡ ಶರಣ ತತ್ವವನ್ನು ಪ್ರಸಾರ ಮಾಡಿದ್ವಿ.
ಹ್ಮ್
ಅಲ್ಲಿಂದ ನಾವು ಗದಗಿಗೆ ಬಂದ್ವಿ. ಅದಾದ್ಮೇಲೆ ನಮ್ಮನ್ನ ಬೆಟ್ಟದ ಬುದ್ಧಿಯವರು ಈ ಇಲ್ಲೊಂದು ಮುಕುಂದೂರು ಶ್ರೀ ಗುರು ಮುಕುಂದೂರು ವಿರಕ್ತ ಮಠ ಅಂತಿದೆ. ಇದು ಶ್ರೀ ಗುರು ಮುಕುಂದೂರು ವಿರಕ್ತ ಮಠ ಅಂದ್ರೆ ಬಸ್ ಮುಕುಂದೂರು ಬಸವಲಿಂಗ ಶಿವಗಳ ಮೂಲ ಮಠ ಇದು.
ಮೂಲ ಮಠ.
ತಪೋಕ್ಷೇತ್ರ, ಶ್ರೀ ಮುಕುಂದೂರು ಬಸವಲಿಂಗ ಶಿವಗಳ ತಪೋಕ್ಷೇತ್ರ ಇದು ಮತ್ತು ಅವರ ಮೂಲ ಮಠ ಇದು.
ತಪ್ಪು. ಹಾ,
ಈ ಮೂಲ ಮಠದಲ್ಲೇ ಇಲ್ಲೇ ಇಪ್ಪತ್ತೊಂದು ವರ್ಷಗಳ ಕಾಲ ಏಕದಾಗೆಲ್ಲ ಐತಿ ಬಿಳಿಗಿರಿ ಕೃಷ್ಣಶಾಸ್ತ್ರಿಗಳು ಬರೆದಂತಹ ಬಸವಲಿಂಗ ಶಿವಗಳು ಇಲ್ಲಿ ಇಪ್ಪತ್ತೊಂದು ವರ್ಷ ಅನುಷ್ಠಾನ ಮಾಡ್ತಾರೆ.
ಹ್ಮ್
ಅದರ ಪ್ರತಿಫಲವಾದ ಒಂದು ಆಲದ ಮರದ ಕೆಳಗಡೆ ಒಂದು ದೊಡ್ಡ ಗವಿ ಇದೆ.
ಹ್ಮ್ ಆಲದ ಮರ ನೋಡ್ದು ಅಲ್ಲಿ ಬರುವಾಗ
ಅಲ್ಲಿ ನೋಡಿ.
ಆ
ವೀಕ್ಷಕರು ತೋರಿಸಿಲ್ಲ ಸರ್.
ಹೌದು
ಹಾ ಆ ಆಲದ ಮರದ ಕೆಳಗಡೆ ಒಂದು ಬಂಡೆ ಇದೆ, ಆ ಬಂಡೆ ಒಳಗಡೆ ಗವಿ ಇದೆ.
ಹೌದು,
ಅಲ್ಲಿ ಅವರು ಅನುಷ್ಠಾನ ಕುಂತಾಗ, ಆ ಗವಿಯಲ್ಲಿ ಅನುಷ್ಠಾನ ಕುಂತಾಗ ಪೂಜ್ಯರು ಆ ಅನ್ನ ನೀರು ಗಾಳಿ ಇಲ್ದೇನೆ ಮೂರ್ ಮೂರು ತಿಂಗಳು ಹೆಂಗ್ ಕುಂದ್ಲಿಕ್ಕಾಗ್ತದೆ, ಅಲ್ಲೇ ಅವ್ರು ಲಿಂಗೈಕ್ಯರಾಗಿ ಬಿಟ್ಟಿರ್ತಾರೆ ಅಂದಿರ್ತಾರೆ ಜನ. ಇಲ್ಲ ಕಂಡ್ರು ನೀವು ಇಂಥ ದಿವಸ ಗುರುವಾರ ದಿವಸ ಈ ತಾರೀಕಿಗೆ ಹಿಂಗ್ ಬಂದು ನನ್ನ ನೆಬಸ್ರಿ, ನಾನು ಎದ್ದು ಬರ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವ್ರು ಯಾರು ಬರಂಗಿಲ್ಲ, ಮರ್ತು ಬಿಟ್ಟಿರ್ತಾರೆ.
ಹ್ಮ್
ಅವಾಗ ಅವರು ಸುತ್ತಲೂ ಹತ್ತು ಹಳ್ಳಿಗೆ ಬೆಳಗಿನ ಜಾವ ಏಳು ಗಂಟೆಗೆ ಹತ್ತು ಊರಲ್ಲೂ ಪ್ರ ಪ್ರತ್ಯಕ್ಷ ಆಗ್ತಾರೆ. The same time ಒಂದೇ ಸಮಯಕ್ಕೆ ಹತ್ತು ಊರಲ್ಲೂ ಅವ್ರು ಪ್ರತ್ಯಕ್ಷ ಆಗ್ತಾರೆ.
hmm hmm hmm
ಇವತ್ತು ನಾನು ಹೊರಗೆ ಬರೋ ದಿನ ಮೂರು ತಿಂಗಳು ಮುಗಿತು, ಇವತ್ತು ನೀವು ಇನ್ನೂ ಬಂದೇ ಇಲ್ಲ ಅಂತ.
ಹ್ಮ್
ಅವಾಗ ಸುತ್ತಲೂ ಜನ ಎಲ್ಲ ಬಂಡೆ ಕಟ್ಕೊಂಡು ಬಂದು ಮುಕುಂದೂರು ಬಸವಲಿಂಗ ಶಿವಗಳನ್ನ ಆ ಕಲ್ಲನ್ನ ತೆಗೆದ್ಬಿಟ್ಟು ಅವ್ರನ್ನ ಹೊರಗೆ ಬರ್ಮಾಡ್ಕೋತಾರೆ. ಅವಾಗ ಪೂಜಾರಲ್ಲಿಂದ ಹೊರಗೆ ಬರ್ತಾರೆ. ಕುಂತಾಗ ಇಲ್ಲಿ ಗಂಗೆ, ಅಂತರ್ಗಂಗೆ ಹರಿತಾ ಇದೆ ಇಲ್ಲಿ.
ಹ್ಮ್
ಆ ಅಂತರ್ಗಂಗೆಯಲ್ಲಿ ಅವ್ರು
ಹಾಗಾದ್ರೆ ಸರ್ ಅದನ್ನ ಅಲ್ಲಲ್ಲೇ ನೋಡಿ ಮಾತಾಡ್ತಾ ಹೋಗೋಣ
ಅಲ್ಲಿಗೆ ಹೋಗ್ತಾ ಹೋಗ್ತಾ ನೋಡಿ ಮಾಡಿದ್ರೆ ಅದು ಸಂತೋಷ ಅನ್ಸುತ್ತೆ.
ಅವಶ್ಯವಾಗಿ ಅವಶ್ಯವಾಗಿ ಹಾ ಒಂದು ಹೊಸ ಅಧ್ಯಾಯ ಬರೆದ್ರು.
ಯಾಕಂದ್ರೆ ಹಾ ಹಾ
ಯಾಕಂದ್ರೆ ಎಲ್ಲೋ ಮರೆಯಾಗುವಂತ ಬಸವಲಿಂಗ ಶಿವಗಳು ಆ ಪುಸ್ತಕದ ಮೂಲಕ ವಿಶ್ವವ್ಯಾಪಿಸಿದ್ರು.
ಹೌದು.
ಹ್ಮ್ ಹ್ಮ್
ಹಾಗೆ ಇಲ್ಲಿ ಇಪ್ಪತ್ತೊಂದು ವರ್ಷ ಅವರು ಅನುಷ್ಠಾನ ಮಾಡಿದ ಕಠಿಣತೆ ಎಷ್ಟಿತ್ತು, ಹಾಗೆ ಅವರ ಪೂಜೆ ಕುಂತಾಗ ಮುಂದೆ ಏನಾಯ್ತು ಅನ್ನೋದೇ ನಾವು ನೀವು ಹೇಳ್ದಂಗೆ ಆ ಗಂಗೆ ಯಾಕೆ ಬಂತಲ್ಲಿ, ಗಂಗೆ ಹರಿಲಿಕ್ಕೆ ಕಾರಣ ಏನು ಅನ್ನೋದನ್ನೇ ಈಗ ನಾವು ನೀವು ಮುಂದೆ ನೋಡೋಣ.
ಹ್ಮ್.
ಇದೇ ಗಂಗೆ ಸ್ವಾಮಿ.
ಇಲ್ಲಿ ಅಂತರ್ಗಂಗೆ ಅಂತೇಳಿ ಇದಕ್ಕೆ ಆ ನೀಲಗಂಗಾ ಅಂತ ಕರಿತಿದ್ರು ಅವ್ರು.
ಹಾ ಹ್ಮ್
ನೀಲಗಂಗಾ, ನೀಲಗಂಗಾ ತೊಟ್ಟಿ, ನೀಲಗಂಗಾ ತೊಟ್ಟಿ ಅಂತ ಕರಿತಿದ್ರು.
ಹಾ ಹಾ ಹ್ಮ್ ಹ್ಮ್
ಇದಕ್ಕೆ ನೀಲಗಂಗಾ ಕಲ್ಯಾಣಿ ಅಂತ ಈಗ ಕರೀತಾರೆ. ಈ ನೀಲಗಂಗಾ ಕಲ್ಯಾಣಿಯಲ್ಲಿ ಅಲ್ಲಿ ಒಳಗಡೆ ಬುದ್ಧಿಯವರ ಪೂಜೆ ಕುಂತಾಗ ಒಂದ್ಸಲ ನೀರೇ ಇದ್ದಿದ್ದಿಲ್ಲ, ಎಲ್ಲೂ ನೀರೇ ಇದ್ದಿಲ್ಲ ಬೆಟ್ಟದಲ್ಲಿ,
ಹ್ಮ್ ಅಲ್ಲಿ ಅಲ್ಲಿ ಎಲ್ಲಿ ಕೂರ್ತಾ ಇದ್ರು?
ಹಾ,
ಒಳಕ್ ಹೋಗ್ಬಾರ್ದು.
ಭಾರಿ ಬರಗಾಲ ಒಳಗಡೆ. ಇದನ್ನ ಈಗ ಕಟ್ಟಿ ಸಣ್ಣದು ಮಾಡಿದ್ದಾರೆ.
ಹಾ
ಅದು ಮೊದ್ಲು ಬಯಲಿತ್ತು ದೊಡ್ಡದು. ಅಲ್ಲಿ ಅವರು ಪೂಜೆ ಕುಂದಿರ್ತಿದ್ರು.
ಹಾ ಹಾ ಹಾ
ಅಲ್ಲಿ ಕುಂತಾಗ ಅವರು ನೀರ್ ಇಟ್ಕೊಂಡಿದ್ದಿಲ್ಲ.
ಹಾ ಹಾ
ನೀರ್ ಇಟ್ಕೊಂಡಿಲ್ಲ ನನ್ನ ಮೇಲೆ ಹೇಳೋದು ಬೇಡ, ನೀರು ಕರಿಯೋದು ಬೇಡ ಅಂತ ಹೇಳಿ ಅವಾಗ ಬಂಡೆ ಗುತ್ತಾರೆ
ಹ್ಮ್ ಹ್ಮ್ ಹಾ, ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ ಅದೇ ಜಾಗದಲ್ಲಿ ಬುದ್ಧಿ ಅವರು ಇದಕ್ಕೆ ಕೂತಿದ್ದು
ಧ್ಯಾನ
ಲಿಂಗ ಪೂಜೆ.
ಲಿಂಗ ಪೂಜೆಗೆ.
ಲಿಂಗ.
ಲಿಂಗಮಜ್ಜನಕ್ಕ ಅಂತೇಳಿ ಅವಾಗ ನೀರು ಇಟ್ಕೊಂಡಿದ್ದಿಲ್ಲ, ಅವ್ರು ಬರ್ತಿದ್ರು.
ಹ್ಮ್ ಹ್ಮ್
ಈ ಬೆಟ್ಟದಲ್ಲಿ ಕಾಡಲ್ಲಿ ನಮ್ಗೆ ಯಾರು ಮತ್ ಮತ್ತೆ ನೀರು ಕೊಡಕ್ ಬರ್ತಾರೆ, ಬೇಡ, ಇನ್ಮೇಲೆ ನೀ ದಿವ್ಯೌಷಧಿಯಾಗಿ ಸದಾ ಬಾಡದಿರು ಬತ್ತದಿರು ಎಲೆಗಂಗೆ, ನಿತ್ಯ ಮುಕ್ತಿ ಬೇಕೆಂದು ಬಂದ ಭಕ್ತರಿಗೆ, ವರ ಬೇಕೆಂದು ಭಕ್ತರಿಗೆ ನೀನು ಕಿರುಬೆರಳ ಆಕೃತಿಯಷ್ಟೇ ಹರಿಯುತ್ತಿರು ಅಂತ ಹೇಳ್ತಾರೆ.
ಹಾ
ನೋಡ್ರಿ, ಆ ಗಂಗೆಯನ್ನು ಗಮನಿಸ್ಬೋದು ನೀವು.
ಹೌದು,
ಹೌದೌದು.
ಅದು ನಮ್ಮ ಕಿರುಬೆರಳು ಎಷ್ಟಿದೆಯಲ್ಲ
ಕಿರುಬೆರಳ
ಹಾ ಹೌದು
ಅಷ್ಟೇ ಹರಿತಿರ್ತದ. ಅದು ಎಷ್ಟೇ ಮಳೆ ಆಗ್ಲಿ ಮತ್ತೆ ಎಷ್ಟೇ ಮಳೆ ಬಾರದೇ ಇರ್ಲಿ ಅದು ಅಷ್ಟೇ ಹರಿತದ. ಮತ್ತೆ ಇನ್ನೂ ಒಂದು ವಿಚಿತ್ರ ಏನು ಅಂತಂದ್ರೆ, ಇದು ದಿವ್ಯೌಷಧಿ ಅಂತ ಹೇಳ್ತಾರೆ ಅವ್ರು.
ಮುನ್ನೂರ ಅರವತ್ತೈದು
ಬಾಗಿ ಬಂದ ಭಕ್ತರ ಪಾಲಿಗೆ ಇದು ದಿವ್ಯೌಷಧಿ. ನಿತ್ಯ ಈ ಗಂಗೆಯ ದರ್ಶನಕ್ಕೆ ಅಂತ ಬಂದು ಇಲ್ಲಿ ದೀಪವನ್ನು ಹಚ್ಚಿ ಯಾರು ಭಕ್ತಿ ಶ್ರದ್ಧೆಯಿಂದ ಐದು ಅಮಾವಾಸ್ಯೆ ನಡ್ಕೋತಾರೋ ಇಲ್ಲಿ ಬಂದು ದೀಪವನ್ನು ಹಚ್ಚಿ ಎಣ್ಣೆ ದೀಪ, ಬೆಲ್ಲ, ಅಕ್ಕಿ, ಇದು ಕಾಡಿರೋದ್ರಿಂದ ಅವಾಗ ಐದನ್ನು ಹೇಳ್ತಿದ್ರು ಅವರು. ಮುಖ್ಯವಾಗಿ ಲಾ ಇಲ್ಲಿ ಬರ್ಬೇಕಂದ್ರೆ ಗಂಗೆಗೆ ನೀವು ಮುಕ್ತಿ ಪಡಿಬೇಕಂದ್ರೆ, ಗಂಗೆಯಿಂದ ನಿಮಗೆ ಸಿದ್ಧಿ ಔಷಧಿ ಆಗ್ಬೇಕಂದ್ರೆ ಒಂದು ದೀಪದೆಣ್ಣೆ, ಹಣ್ಣ, ಕಾಯಿ, ಕರ್ಪೂರ, ಅಕ್ಕಿ, ಬೆಲ್ಲ, ಸಕ್ಕರೆ ಅಂತ ತರ್ಬೇಕಲ್ಲ ಅಂತ ಅವ್ರು ಯಾವಾಗ್ಲೂ ಹೇಳೋರು. ಹಾದಿ ಬುತ್ತಿ ಕಟ್ಟಿಕೊಂಡು ಜೀವನದ ಪಯಣ ಸಾಗಿಕೊಂಡು ಮುಕುಂದೂರು ಮಠಕ್ಕೆ ಬರ್ತೀರೇನ್ರೆ, ನೀವು ಇಲ್ಲೇ ಇರ್ತೀರೇನ್ರೆ ಅಂತ ಹೇಳಿ ಅವ್ರ ಪದ್ಯನ ಹಾಡಿದ್ದು. ನೀವು ಈ ಕಡೆ ಬರ್ಬೇಕು ಅಂತಂದ್ರೆ ಬುತ್ತಿ ಕಟ್ಕೊಂಡ್ ಬರ್ಬೇಕು. ಹೆಂಗ್ ಬರ್ಬೇಕು ಅಂದ್ರೆ ಅಂತಿಂತ ಬುತ್ತಿ ಅಲ್ಲ, ಅದು ಅಖಂಡ ಜ್ಞಾನದ ಬುತ್ತಿಯನ್ನು ಕಟ್ಕೊಂಡು ಬರ್ಬೇಕು ಅಂತ ಹೇಳಿ ಅದ್ರ ಕುರುಗಾಗಿ ಇಲ್ಲಿ ಕಾಡಲ್ಲಿರೋದ್ರಿಂದ ನೀವು ಅಕ್ಕಿ, ಬೆಲ್ಲ, ಎಣ್ಣೆ, ಹಣ್ಣು, ಕಾಯಿ, ಕರ್ಪೂರ ತಗೊಂಡು ಇಲ್ಲಿಗೆ ಬರ್ಬೇಕು. ಅಲ್ಲಿ ದೀಪವನ್ನು ಹಚ್ಚಿ ನೀವು ಇಲ್ಲಿ ಕುತ್ಕೊಂಡು ಎರಡು ನಿಮಿಷ ಧ್ಯಾನ ಮಾಡಿ ಆ ಗಂಗೆಯನ್ನು ತಗೊಂಡು ಹೋಗ್ಬೇಕು. ಮತ್ತೆ ಪ್ರತಿ ಅಮಾವಾಸ್ಯೆ ಬಂದು ಇಲ್ಲಿ ಗಂಗೆಯ ಮಡಿ ಸ್ನಾನ ಅಂತ ಆಗ್ತದೆ. ಇಲ್ಲಿ ಅಲ್ಲಿ ಕುಂದಿರ್ತಾರೆ. ಅಲ್ಲಿ ಕುಂತ ಮೇಲೆ ಅವ್ರಿಗೆ ಇಲ್ಲಿಂದ ಗಂಗೆಯನ್ನು ತಗೊಂಡು ಹೋಗಿ ಅದಕ್ಕೆ ಷಟ್ಕೋನ ಹಾಕಿ ಆ ಭಾವೋದಕ ಸಿಂಪಡಿಸಿ ತನ್ಮೂಲಕ ಲಿಂಗ ಮಜ್ಜನ ನೀರನ್ನು ಅವ್ರ ಮೇಲೆ ಹಾಕ್ತೀವಿ. ಅದ್ರ ಮೂಲಕ ಅದ ಅದರಲ್ಲಿ ಏನು ಶಕ್ತಿ ಐತಿ ಅಂತಂದ್ರ ಅವರಲ್ಲಿರ್ತಕ್ಕಂಥ ಎಲ್ಲಾ ಕರ್ಮಗಳು, ಶತಶತಮಾನದ ಕರ್ಮಗಳಾಗಿರ್ಬೋದು, ಸಂಚಿತ, ಪ್ರಾರಬ್ಧ, ಆಗಾಮಿ ಮೂರೂ ಕರ್ಮತ್ರಯಗಳ ಹೊದಿಕೆ ತೊಳೆದು ಹೋಗಲಿ ಅಂತ ಹೇಳ್ತಾರೆ ಅವರು. ಅವಾಗ ಹೇಳ್ಬೇಕಾದ್ರೆ ಹೇಳ್ತಾರೆ ಅವರು, ಬಾಡದಿರು ಬತ್ತದಿರು ಇಲ್ಲ ಗಂಗೆ ನಮ್ಮ ಕಿರುಳಾಕೃತಿಯಲ್ಲಿ ಸದಾ ಹರಿಯುತ್ತಿರು, ನಿತ್ಯ ಪಂಚ ಅಮಾವಾಸ್ಯೆ ಬಾಗಿ ಬಂದವರಿಗೆ ಬೇಡಿದ ವರವನ್ನ ನೀಡು ಅಂತ ಹೇಳಿ ಆ ಗಂಗೆಗೆ ಆಶೀರ್ವಾದ ಮಾಡ್ತಾರೆ. ಅದ್ರ ಫಲವಾಗಿನೇ ಆ ಗಂಗೆ ಇಲ್ಲಿ ಸದಾ ಹರಿತದೆ. ಅದ್ರ ಫಲವಾಗಿನೇ ಹಾ ಮುನ್ನೂರ ಅರವತ್ತೈದು ದಿನನೂ ಈ ಗಂಗೆ ಇಷ್ಟೇ ಹರಿತದೆ.
ಮುನ್ನೂರ ಅರವತ್ತೈದು ದಿನವೂ ಇಲ್ಲಿ ನೀರು ಬಂದೇ ಬರ್ತದೆ. ಹ್ಮ್
ಮತ್ತೆ ಇನ್ನೂ ವಿಚಿತ್ರ ಅಂದ್ರೆ ಆ ಗೆರೆ ಏನಿದೆಯಲ್ಲ ಅದ್ರ ಮೇಲೆ ಯಾವಾಗ್ಲೂ ಬರಲ್ಲ. ಆ ಗೆರೆಯಿಂದ ಮೇಲೆ ಬರಬೇಡ ಅಂತ, ಕಲ್ಯಾಣಿಯಿಂದ ಮೇಲೆ ಬರಬೇಡ ಅಂತ ಹೇಳಾರಲ್ಲ.
ಗೆರೆ ನೀರು.
ಎಷ್ಟು ಇಪ್ಪತ್ನಾಲ್ಕು ತಾಸು ಈ ನೀರು ಮುನ್ನೂರ ಅರವತ್ನಾಲ್ಕು ದಿವಸ ಬಿದ್ರು ಕೂಡ ಆ ನೀರ್ ಏನ್ ಬರಂಗಿಲ್ಲ ಅಂತಂದ್ರೆ ಆ
ಹಾ
ಯಾವ ಗೆರೆ?
ಕಲ್ಲಿಂದ ಮೇಲೆ ಬರಂಗಿಲ್ಲ. ಆ ಮೇಲ್ ಕಲ್ಲಿನ ಪಟ್ಟಿ ಇದೆಯಲ್ಲ, ಆ ಪಟ್ಟಿಯಿಂದ ನೀರ್ ಯಾವಾಗ್ಲೂ ಮೇಲೆ ಬರಲ್ಲ, ಅಷ್ಟೇ ಇರ್ತದ ಅದು.
ಹಾ ಹಾ ಓ ಹೋ ಹೋ
ಅವಾಗ ನಾವು ಈ ನೀರ್ ಎಲ್ಲಿಂದ ಬರ್ತದೆ ಅಂತ ಮಹೇಶ್ ಸಾಕ್ರೆ ಅಂತ ಜಿಯಾಲಜಿಸ್ಟ್ ಕರ್ಸಿದ್ವಿ.
ಹಾ ಹಾ
ಅವರು ತಮ್ಮ ಜಿಯಾಲಜಿಕಲ್ ಮಷಿನ್ ಎಲ್ಲ ತಗೊಂಡ್ಬಂದ್ಬಿಟ್ಟು ಅಲ್ಲಿಂದ ಮೇಲಿಂದ ನೋಡ್ತಾ ಬಂದ್ವಿ. It's miracle Guruji, ಎಲ್ಲೂ ಗಂಗೆ ಹರಿದು ಬರ್ತದ ಕಾಣಿಸ್ತಾ ಇಲ್ಲ, ಅದ್ರ ಒಮ್ಮಕ್ಳು ಇಲ್ಲಿ ಹರಿತಾ ಇದೆ ಅಂದ್ರೆ ನಮ್ಗೆ ಇದು ಬಹಳ ಅದ್ಭುತ ಅನ್ನುವಂಥದ್ದನ್ನ doctor Mahesh Sakre, Indian top geologist,
ಇದೊಂದು ದೊಡ್ಡ ಪವಾಡ ಸರ್, ಪವಾಡನೇ.
ಪವಾಡನೇ ಅಲ್ವಾ ಸರ್?
ಹೌದು, ದೊಡ್ಡ ಪವಾಡ
ಅದ್ಭುತವಾದ ಪವಾಡ.
ಹಾ ಅವರು
ಅಂತಾನೆ ಹೇಳ್ಬೋದು ಇದು.
ನಾವು ಇದು ರಹಸ್ಯ ಅಂತ ಕೇಳಿದ್ಮೇಲೆ ಇದೇನಾ ಸರ್ ಹಂಗಾದ್ರೆ ಇದು?
ಹೈದರಾಬಾದ್ನವರು,
ಇದೇ ಇದೇ ರಾಶಿ ಸರ್, ಇದೇ ನೀರು. ಇಲ್ಲಿ ಮುನ್ನೂರ ಅರವತ್ತೈದು ದಿನ ಕೂಡ ಗಂಗೆ ಹರಿತಾ ಇರ್ತಾಳೆ.
ಹಾ ಹಾ
ಇಲ್ಲಿ
ಸರ್, ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆ.
ಹರಿತಿರ್ತಾರೆ ಸರ್.
ಇಪ್ಪತ್ನಾಲ್ಕು ಗಂಟೆ.
ಆಮೇಲೆ ಅವ್ರು ಹಾಕಿದ ಕಲ್ಲಿನ ಹಚ್ಚಿಬಿಟ್ಟು ಮೇಲೆ ಬರಲ್ಲ, ಇಷ್ಟೇ ಹರಿತಿರ್ತದೆ. ಮತ್ತೆ ಎಷ್ಟೇ ಬ್ಯಾಸಿಗೆ ಆ ಎರಡ್ ಸಾವಿರದ ಮೂರಲ್ಲಿ ಒಂದ್ಸಲ, ಆಮೇಲೆ ಎರಡ್ ಸಾವಿರದ ಏಳು ಎಂಟರಲ್ಲಿ ಎರಡು ಸಲ ಇಲ್ಲಿ ಬರಗಾಲ ಬಿದ್ದಾಗ ಸುತ್ತಲೂ ನೀರೇ ಇಲ್ದಾಗ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಈ ಕಲ್ಯಾಣಿಗೆ ಬಂದು ಈ ನೀರನ್ನೇ ತಗೊಂಡು ತಮ್ಮ ಮನೆಗೆ ಹೋಗಿ ಬಳಕೆ ಮಾಡ್ಕೊತಿದ್ರು. ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಬೋರು ನೀರು ಎಲ್ಲವೂ ಬತ್ತಿ ಹೋದಾಗ ಆವಾಗ್ಲೂ ಕೂಡ ಈ ಗಂಗೆಗೆ ಅವ್ರು ಹೇಳ್ಬಿಟ್ಟಿದ್ದಾರೆ ಏನಂತ, ಬಾಡದಿರು ಬತ್ತದಿರು ಎಲೆ ಗಂಗೆ, ನೀನು ಬಾಡಬೇಡ ಬತ್ತಬೇಡ, ಸದಾ ಇಷ್ಟೇ ಹರಿತಾರೋ.
ಬರ್ತದೆ. ಹಾ ಹಾ
ಹೆಂಗ್ ಹರಿಬೇಕಂತೆ? ದಿವ್ಯೌಷಧಿಯಾಗಿ ಹರಿಬೇಕು. ಯಾರು ಬಾಗಿ ಬರ್ತಾರಲ್ಲ ಅವ್ರ ಪಾಲಿಗೆ ದಿವ್ಯೌಷಧಿ ಆಗ್ಬೇಕು ಅಂತ ಹೇಳ್ತಾರೆ. ತನು ಮನ ಭಾವನ ಅರ್ಪಣೆ ಮಾಡಿ ಯಾರು ಬರ್ತಾರಲ್ಲ ಅವರೆಲ್ಲರ ಪಾಲಿಗೆ ಇದು ದಿವ್ಯೌಷಧಿ ಆಗ್ತದೆ.
ಹಾ
ಇದು ಮುಕುಂದೂರು ಬಸವಲಿಂಗ ಶಿವಗಳ ದೊಡ್ಡ ಪವಾಡ. ಇದಕ್ಕಿಂತ ದೊಡ್ಡ ಇನ್ನೊಂದು ಪವಾಡ ಏನಂದ್ರೆ ಅವ್ರದ್ದು, ಇಲ್ಲಿಂದ ಜೈ ಅಲಕ್ ನಿರಂಜನ್ ಗುರುಮಲ್ಲೇಶ ಅಂತ ಅವ್ರು ಜಂಪ್ ಮಾಡಿಬಿಟ್ರೆ ಇಲ್ಲಿಂದ ಮೇಲೆ ಎಲ್ಲ ಕೋಡಗಲಿದೆ, ತುದಿ ಬೆಟ್ಟದ ಮೇಲೆ ಕೋಡಗಲ್ಲು ಅಂತ ಎರಡು ಕೋಡಗಲ್ಲಿವೆ.
ಹಾ ಹಾ ಸರ್, ಅಲ್ಲಿ ತೋರ್ ಅದು
ಕೊಡುವಲ್ಲ ಹೇಳಿದ್ರು, ತೋರ್ಸಿದ್ರಿ. ಹಾ ಹೌದು.
ಆ ಎರಡು ಕೋಡಗಲ್ ಮೇಲೆ ಹೋಗಿ ನಿಂತಿರ್ತಿದ್ರು ಅವರು.
ಹಾ
ಎರಡು ಕೋಡಗಲ್ ಮೇಲೆ ಈ ತರ ಹಠಯೋಗವನ್ನ ಮಾಡ್ತಿದ್ರು ಎರಡು ಕೋಡಗಲ್ ಮೇಲೆ. ಅಲ್ಲಿ ಹೋಗಿ ಅದು ಒಂದು ನೂರ ಅರವತ್ತೆರಡು ಫೀಟ್ ಹೈಟ್ ಇದೆ. ಆ ಒಂದ್ ನೂರ ಅರವತ್ತೆರಡು ಫೀಟ್ ಹೈಟಿನ ಏಕಶಿಲಾ ಕಲ್ಲಿನ ಮೇಲೆ ಇಲ್ಲಿಂದ ಜಿಗಿದ್ಬಿಟ್ರೆ ಸೀದಾ ಅಲ್ಲಿ ಹೋಗಿ ಪ್ರತ್ಯಕ್ಷ ಆಗ್ತಿದ್ರು. ಅಲ್ಲಿ ಅವರು ಅಲ್ಲಿಂದ ಜೈ ಅಲಕ್ ನಿರಂಜನ್ ಗುರುಮಲ್ಲೇಶ ಮಹಾದೇಶ ಅಂತ ಜಿಗಿದ್ ಬಿಟ್ರೆ ಇಲ್ಲಿ ಬಂದು ಪ್ರತ್ಯಕ್ಷ ಆಗ್ತಿದ್ರು. ಇಷ್ಟು ದೊಡ್ಡ ಶಕ್ತಿ. ಅಲ್ಲಿ ಉಳವಿ ಚನ್ನಬಸವಣ್ಣವ್ರ ಮಂಟಪ ಅಂತ ಅಲ್ಲೇನು ಮೇಲ್ಗಡೆ ಕಲ್ಲಿನ ಮಂಟಪ ಐತಲ್ಲ, ಅಲ್ಲಿ ಚನ್ನಬಸವಣ್ಣ ಕುಂತ ಲಿಂಗ ಪೂಜೆ ಮಾಡ್ಕೊಂಡು ಅಲ್ಲೊಂದು ಗವಿನೂ ಇದೆ ಒಳಗಡೆ, ಅದೀಗ ಮುಚ್ಚೋಗಿದೆ, ಅಲ್ಲೊಂದು ಗವಿ ಇದೆ.
ಹಾ ಹಾ
ಅಲ್ಲಿ ಬಂದಿದ್ರು. ಆಮೇಲೆ ಇಲ್ಲಿ ಯಳಂದೂರು ಅಂತ ಬರ್ತದೆ, ಯಳಂದೂರು ಅಂತ ಬರ್ತದೆ.
ಹೇಳಂತದ್ದು.
ಅಲ್ಲಿ ಆ ಸಿದ್ಧ ಸಿದ್ದರಾಮೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಬಂದಾಗ ಅವ್ರು ಇಲ್ಲಿ ಬಂದಿದ್ದೋಗಿದ್ರು ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡಂತಹ ಬಸವಲಿಂಗ ಶಿವಗಳು ಇಲ್ಲೇ ಬಂದು ಉಳ್ಕೊಂಡಿದ್ರು.
ಹಾ
ನಾನು ಇಲ್ಲಿದ್ದೆ, ಇಲ್ಲಿ ಇಪ್ಪತ್ತೊಂದು ವರ್ಷ ಅನುಷ್ಠಾನ ಮಾಡಿದ್ದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಗಂಗೆ, ಆಮೇಲೆ ಅಲ್ಲಿರ್ತಕ್ಕಂಥ ಎರಡು ಗವಿಗಳು.
ಕೆಲವಾರು ಗುಹೆಗಳು, ಒಂದು ಶಾಸನ ಬೇರೆ ಇದೆ ಅಂತ ತಿಳಿಸಿದ್ರಿ.
ಹಾ, ಶಾಸನ ಇಲ್ಲಿದೆ, ಅದನ್ನ ನೀವು ನೋಡ್ಬೇಕಂದ್ರೆ ಹತ್ತಿ ಅದನ್ನ ಸರಿಸಿ ನೋಡ್ಬೇಕಲ್ಲಿ ಗಿಡ ಮರಗಳು ಬೆಳೆದವೆ. ಚನ್ನಬಸವಣ್ಣವರು ಆ ಕಾಲಕ್ಕೆ ಹೆಂಗ್ ಪೂಜೆ ಮಾಡಿದ್ರು ಅನ್ನೋದಕ್ಕೆ ಈ ಶಾಸನದ ಕಂಬ ಇಲ್ಲೊಂದಿದೆ ಎದುರುಗಡೆ, ಈ ಈ ಕಂಬಕ್ಕೆ ಬಣ್ಣ ಹಚ್ಚಿದೆ.
ಹ್ಮ್ ಹ್ಮ್
ಇದು ಆ ಜಾಗದ ಒಂದು ಕುರುಹು. ಇದು ಪೂಜ್ಯರು ಅನುಷ್ಠಾನ ಮಾಡ್ಬೇಕಾದಾಗ ಅವರ ಶಾಸನದ ಒಂದು ಶಿಲೆ ಇದು.
ಈ ಜಾಗದ ಒಂದು ಕುರು. ಹಾ ಹ್ಮ್
ಆ, ಈ ಶಿಲೆ ಅಲ್ಲಿತ್ತು, ಅದನ್ನ ಇಲ್ಲಿ ತಂದು ಚನ್ನಬಸವ ಸ್ವಾಮಿಗಳು ಇಲ್ಲಿ ಇಟ್ಟಿದ್ದಾರೆ. ಇದ್ರ ಮೂಲಕ ಲಿಂಗ ಪೂಜೆ ಹೆಂಗ್ ನಡೀತಿತ್ತು ಅನ್ನೋದನ್ನ ನೀವು ಅಲ್ಲಿ ಗಿಡವನ್ನು ಸರಿಸಿ ನೋಡ್ಬೇಕಾಗ್ತದ.
ಹಾ ಸರ್ ಅಲ್ಲಿ ನೋಡಿ ಸರ್.
ಅಲ್ಲಿ ಮೇಲ್ ಹತ್ತಿ ನೀವು ಅಲ್ಲಿ ತಗೋಬೇಕು ಅದನ್ನ.
ಹಾ
ಇಲ್ಲಿ ಸ್ವಲ್ಪ ಮೇಲ್ ಹತ್ತಿ ಆ ಗಿಡ ಬಾಗಿಸಿದ್ರೆ ಫಸ್ಟ್ ಸಿಗದೆ ನಿಮಗೆ ಚನ್ನಬಸವಣ್ಣವರು ಶಿಲಾಮಂಟಪ ಒಳಗಡೆ ಇದೆ. ಅಲ್ಲಿ ಮೇಲ್ಗಡೆ ಸಿಗೋದು
ಅಲ್ಲಿ ಸಣ್ಣ ಮೇಲೆ ಹಳದಿ ಬಣ್ಣ ಹೊಡೆದಿದಾರಲ್ಲ ಅಲ್ಲಿ.
ಆ
ವೀಕ್ಷಕರೇ, ನೀವೀಗ ನೋಡ್ತಾ ಇದ್ದೀರಾ ಇಲ್ಲಿ ಒಂದು ಅದ್ಭುತವಾದಂತಹ ಶಾಸನ, ಆ ಲಿಂಗ ಪೂಜೆ ಮಾಡ್ತಿರೋಂಥ ಗುರುಗಳ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನಮ್ಮ ದೃಷ್ಟಿಕೋನ ಚಾನಲ್ನ ವೀಕ್ಷಕರಿಗಾಗಿ.
ಚನ್ನಬಸವಣ್ಣವರು. ಆ ದೃಷ್ಟಿಕೋನ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಭಕ್ತಿಯ ಶರಣಾರ್ಥಿಗಳು. ಈಗ ನಮ್ಮ ವೀಕ್ಷಕ ವರದಿಗಾರ ತೋರಿಸ್ತಾ ಇರೋದೇನಂತಂದ್ರೆ, ದೃಷ್ಟಿಕೋನದ ಟಿವಿ ಮಾಧ್ಯಮದ ವರದಿಗಾರ ಏನ್ ತೋರಿಸ್ತಾ ಇದಾರೆ ಅಂತಂದ್ರೆ, ಅಲ್ಲಿ ಏನು ಎಲ್ಲೋ ಬಣ್ಣ ಏನಿದೆಯಲ್ಲ, ಹಳದಿ ಬಣ್ಣ, ಅಲ್ಲಿ ಅದು ಚನ್ನಬಸವಣ್ಣವರ ಮಂಟಪ. ಅದರ ಒಳಗಡೆ ಚನ್ನಬಸವಣ್ಣವರ ಲಿಂಗ ಪೂಜೆ ಕುಂತಿದ್ದಿದೆ, ಅದರ ಒಳಗಡೆ ಕಲ್ಲಿನ ಒಳಗಡೆ. ಈಗ ಇಲ್ಲಿ ಸ್ವಲ್ಪ ಗಿಡ ಮರಗಳು ಬೆಳೆದಕ್ಕೆ ಅದಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಅದನ್ನ ನಮ್ಮ ಮಾಧ್ಯಮದವರು ಅದನ್ನ ಜೂಮ್ ಮಾಡ್ತಾ ಹೋಗ್ತದೆ. ಸೊ ಅಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಚನ್ನಬಸವಣ್ಣವರು ಹೆಂಗ್ ಲಿಂಗ ಪೂಜೆ ಮಾಡ್ಕೊಂಡಿದ್ರು ಅನ್ನೋದು ಆ ಚಿತ್ರದಲ್ಲಿದೆ. ಅದ್ರ ಪಕ್ಕಕ್ಕೆ ಶಿವಪಾರ್ವತಿಯರು ಇಲ್ಲಿ ಬಂದು ಕುಂತು ಹೋಗಿದ್ರು ಅನ್ನೋ ಕುರು ಹಾಗೆ ಆ ಕಡೆ ಒಂದು ಕೆಂಪು ಚಿತ್ರ ಇದೆ ಆ ಕಡೆ, ಅದು ಅದ್ರ ಸಂಕೇತವಾಗಿ ಅದು ಅಲ್ಲಿದೆ.
ಇದು ಇದರ ಒಂದು ಇತಿಹಾಸ. ಇನ್ನು ಮೇಲ್ಗಡೆ ಹಂಗೆ ತಿರುಗಿದ್ರೆ ಆ ಬೇವಿನ ಮರ ಏನಿದೆಯಲ್ಲ, ಆ ಬೇವಿನ ಮರದ ಕೆಳಗಡೆ ಒಂದು ಗವಿ ಇದೆ.
ಗುರುಗಳೇ, ಈಗ ನೀವು ಗದಗಿಂದ ಬಂದಿದ್ದೀರಾ. ಗದಗಲ್ಲಿ, ಹಾಸನಲ್ಲಿ ಈ ಒಂದು ಪುಣ್ಯಕ್ಷೇತ್ರ ನಿಮ್ಗೆ ಎಷ್ಟು, ನಿಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಕೊಟ್ಟಿದೆ?
ತುಂಬಾ ಸಂತೋಷ ಕೂಡ. ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಳಿಗಿರಿ ಕೃಷ್ಣಶಾಸ್ತ್ರಿಗಳ ಏಗುದಲ್ಲಿ ಇಲ್ಲ ಆಯ್ತು ಅನ್ನೋ ಪುಸ್ತಕ ಓದಿದ್ದೆ.
ಓ
ಅದು ಓದಿದ್ದು ಮತ್ತೆ ಅದನ್ನ ನಾನು ಕಲ್ಪನೆ ಮಾಡ್ಕೊಂಡಿದ್ದೆ ಅಷ್ಟೇ. ಅವರು ಇಪ್ಪತ್ತೊಂದು ವರ್ಷ ಅಲ್ಲಿ ಹೆಂಗೆ ಅನುಷ್ಠಾನ ಮಾಡಿದ್ರು ಆ ಬೆಟ್ಟದಲ್ಲಿ, ಹೆಂಗೆ ಅದರ ಆನಂದವನ್ನು ಅನುಭವಿಸಿದ್ರು, ಸ್ವತಃ ನಾನು ಅದನ್ನ ಅನುಭವಿಸ್ಬೇಕಲ್ಲ ಅನ್ನುವಂಥ ಅಪಪಿತ್ತು.
ಹಾ ಹಾ ಉದ್ದೇಶದಿಂದ.
ಹೀಗಾಗಿ ನಾವು ಡೆಲ್ಲಿಯಲ್ಲಿ ಓದಿದ ಮೇಲೆ ನಾವು ಹಿಮಾಲಯಕ್ಕೂ ಹೋದ್ವಿ.
ಹಾ
ಹಿಮಾಲಯದಲ್ಲಿ ನಾವು ಕೇದಾರ್ನಾಥ್, ಬದ್ರಿನಾಥ್, ಅಮರ್ನಾಥ್, ಚಾರ್ಧಾಮ್ ಯಾತ್ರಾ ಅವೆಲ್ಲವನ್ನೂ ಮಾಡಿದ್ವಿ.
ಹಾ
ಅವೆಲ್ಲವನ್ನ ಮಾಡಿ ಆದ್ಮೇಲೆ ನಾವು ಹರಿದ್ವಾರ ಋಷಿಕೇಶದಲ್ಲಿ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಹೋಗೋಗಿ ಬರ್ತಾ ಇದ್ವಿ.
ಹಾ ಹಾ
ಅಲ್ಲೆಲ್ಲ ನೋಡ್ಕೊಂಡು ಅಲ್ಲಿದೆಲ್ಲ ನೋಡ್ಕೊಂಡು ಅಂತಹ ಒಂದು ಆತ್ಮ ಸಂತೋಷವನ್ನು ಕೊಡುವಂತಹ ಪರಿಶುದ್ಧವಾದ ಶಾಂತಿಯುತವಾದಂತಹ ದಟ್ಟ ಅರಣ್ಯದಲ್ಲೇ ಇರಬೇಕು ಅನ್ನೋ ಹಂಬಲ ಇತ್ತು.
ಹಾ
ಹಾಗಿದ್ದಾಗ ನನಗೆ ಬೆಟ್ಟದಪುರದ ಬುದ್ಧಿಯವರು ಇಲ್ಲೊಂದು ಕ್ಷೇತ್ರ ಇದೆ, ಬಸವಲಿಂಗ ಶಿವಗಳು ಅಂದ್ರೆ ಬಹಳ ದೊಡ್ಡ ಯತಿವರರು, ಅವರು ತಪೋಭೂಮಿ ಇದು, ನಿಮಗೆ ಅಂತೇಳಿ ಕಾದು ಕುಂತಿದ್ದನ್ನು ಕಾಣಿಸ್ತದೆ, ಬಂದ್ಬಿಡಿ ನೀವು ಅಂತಂದ್ರು.
ಹಾ
ಆವಾಗ ಆಯ್ತು ಅಂತೇಳಿ ನಾ ಇಲ್ಲಿ ಬಂದೆ. ಆವಾಗ ಚನ್ನಬಸವ ಶ್ರೀಗಳದ್ದು ಸ್ಮರಣೋತ್ಸವ ಇತ್ತು. ಆ ಸ್ಮರಣೋತ್ಸವತ್ತಿಗೆ ನಮ್ಮ ಮಲ್ಲೇದೇವರಪುರದ ಎಲ್ಲಾ ಹಿರಿಯರು ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲಾ ಹಿರಿಯರು ಕುಡ್ಕೊಂಡ್ಬಿಟ್ಟು, ಬುದ್ಧಿ ನಿಮಗೆ ಇದನ್ನ ಮಠ ಪೀಠಾಧಿಕರಣ ಮಾಡ್ಬಿಡ್ತೀವಿ ಅಂತೇಳಿ ಅವರು ನನಗೆ ಈ ಮಠಕ್ಕೆ ಪಟ್ಟುಕಟ್ಟಿದ್ರು.
ಹಾ ನಿಮ್ಗೆ ಈಗ ಹೇಗೆ ಅನ್ಸಿದೆ?
ಆ
ಈಗ ಹಿಮಾಲಯ ಎಲ್ಲ ಸುತ್ಕೊಂಡು ಬಂದಿದ್ದೀರಾ, ಅಲ್ಲೆಲ್ಲ ದೊಡ್ಡ ದೊಡ್ಡ ಪ್ರದೇಶಗಳನ್ನ ನೋಡಿದೀರಾ.
ಹಾ
ಈಗ ಈ ಪ್ರದೇಶ ನಿಮ್ಮ ಮನಸ್ಸಿಗೆ ಸಮಾಧಾನ, ಶಾಂತಿ ಕೊಟ್ಟಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹಾ ಪ್ರಪಂಚದ ಎಲ್ಲ ಯೋಗಗಳು ಹಿಮಾಲಯದಿಂದ ಹುಟ್ಟಿ ಜಗತ್ತನ್ನ ಆವರಿಸಿದ್ರೆ ಒಂದೇ ಒಂದು ಯೋಗ, ಅದು ಲಿಂಗ ಯೋಗ.
ಹಾ
ಹನ್ನೆರಡನೇ ಶತಮಾನದ ಕಲ್ಯಾಣದ ಬಸವಣ್ಣರು ಕರ್ನಾಟಕದಿಂದ ಹುಟ್ಟಿ ಜಗತ್ತನ್ನ ಆವರಿಸಿದೆ.
ಹಾ
ಹಾಗೆ ಅದು ಬಸವಲಿಂಗ ಶಿವಗಳನ್ನು ಆವರಿಸಿತ್ತು. ಇಲ್ಲಿ ಅವರು ಸಿದ್ಧಿ ಪುರುಷರಾಗಿ ಲಿಂಗ ಯೋಗವನ್ನು ಮಾಡ್ತಾ ಕೂತ್ಕೊಂಡ್ರು. ಹಾಗಾಗಿ ಅದೇ ಷರತ್ತು ನಮ್ಮಲ್ಲಿ ಕರ್ಕೊಂಬಂತು ಅಂತ ನನ್ನ ಅಭಿಪ್ರಾಯ.
ಒಂದು ಪುಸ್ತಕ ನಿಮ್ಮನ್ನ ಇಲ್ಲಿ ತನಕ ಪ್ರೇರಣೆ ಮಾಡಿದೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಕೋತೀನಿ.
ಸತ್ಯ ಸತ್ಯ.
ಹಾ
ಬಿಳಿಗಿರಿ ಕೃಷ್ಣಶಾಸ್ತ್ರಿ ಬರೆದಂತಹ ಪುಸ್ತಕ ನಮ್ಮಲ್ಲಿಗೆ ಕರ್ಕೊಂಬಂತು.
ಹಾ ವೀಕ್ಷಕರೇ, ಖಂಡಿತ ಹಾ ಆ ಪುಸ್ತಕನ ದಯಮಾಡಿ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸಿದ್ರೆ ಬಹಳ ಸಂತೋಷ ಅನಿಸ್ತದೆ.
ಆ ಪುಸ್ತಕನ ಒಂದ್ಸರಿ ತೋರ್ಸಕ್ಕಾಗತ್ತಾ
ಹಾ, ತೋರಿಸ್ತೇನೆ ತೋರಿಸ್ತೇನೆ.
ಹಾ ಹಾ ಇದು ಆಶ್ರಮ.
ಸರ್? ಈಗ ನೆಕ್ಸ್ಟ್ ಫಸ್ಟ್
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಈಗ ಆಶ್ರಮದ ಒಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಸ್ವಾಮೀಜಿಗಳು ಉಳ್ಕೊಂಡಿರುವಂತಹ ಒಂದು ಸುಂದರವಾದಂತಹ ಮನೆ, ಅತ್ಯಂತ ಪ್ರಶಾಂತವಾಗಿರುವಂತಹ ವಾತಾವರಣ, ತುಂಬಾ ನಿಶ್ಶಬ್ದವಾಗಿದೆ. ಇಲ್ಲಿ ಒಂದು ಗುರುಬಸವರ ಗದ್ದುಗೆ ಕೂಡ ಇದೆ. ಇಲ್ಲಿ ಆ ಗುರುಗಳು ಈಗ ಪೂಜಾ ಕಾರ್ಯಕ್ರಮವನ್ನು ನಡೆಸ್ತಾರೆ. ನಾವೆಲ್ಲರೂ ಕೂಡ ಕಣ್ಣು ತುಂಬಿಸ್ಕೊಳ್ಳೋಣ. ದೊಳಗೆನ್ನ ಹುಲುಗಿಳಿಯ ಮಾಡಿ ನರವಿಂದ್ಯದೊಳಗೆನ್ನ ಎಂದೋದಿಸಯ್ಯ ಭಕ್ತಿಯೆಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ನರವಿಂದ್ಯದೊಳಗೆನ್ನ ಹೊಲುಗೆಳೆಯ ಮಾಡಿ.
ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವೋಂ, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದೆನು ಗುರುವೆ ಯೋಗಿನಾಥ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಶರಣಾರ್ಥಿ.
ಶರಣ ಶರಣ. ಗುರುಗಳೇ, ಅತ್ಯಂತ ಪ್ರಶಾಂತವಾದಂತಹ
ಅಲ್ಲಿಂದನೂ ಕೂಡ ಜನಗಳಿಗೆ ಕೃಷ್ಣಾಪುರ ಅಂತ ಅಲ್ಲಿ ಬರ್ತದೆ ಅದು, ಅಲ್ಲಿಂದ ಅಲ್ಲಿಗೆ ಬರ್ತಾರೆ. ಹಳೆ ಮೈಸೂರು ಮತ್ತೆ ಹಳೆಕೋಟೆ, ಹೊಸಕೋಟೆ, ಅಲ್ಲಿಂದ ಸುತ್ತಮುತ್ತಲು ಸುಮಾರು ಇಲ್ಲಿಂದ ನೂರ್ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಿಂದನೂ ಕೂಡ ಜನಗಳಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಚನ್ನಬಸವ ಸ್ವಾಮಿಗಳು ಯಾವಾಗ ಆ ಏಕಾಂತ ಕುಂದಿರ್ಬೇಕನ್ಸಿತ್ತು ಅಂತಂದ್ರೆ, ಇದೇ ಬಸವಲಿಂಗ ಶಿವಗಳು ಮತ್ತು ಚನ್ನಬಸವ ಶ್ರೀಗಳು ಅನುಷ್ಠಾನ ಮಾಡ್ತಿದ್ದಂಥ ಗವಿ. ಈ ಕಲ್ಲಿನ ಬಂಡೆನ ಅಲ್ಲಿ ಮಠನೂ ಕಟ್ಟಿತ್ತು, ಅದೇನು ಮಾರ್ಕ್ ಇದೆಯಲ್ಲ ಅಲ್ಲಿ ಮಠ ಕಟ್ಟಿತ್ತು.
ಹಾ ಹಾ
ವಿಪರೀತ ಮಳೆಯಿಂದ ಅದು ಜರಿದು ಬಿದ್ದಿತ್ತು.
ಹಾ ಹಾ
ಈಗ ಮತ್ತೆ ಇಷ್ಟೇ ಅದನ್ನ ಚನ್ನಬಸವ ಶ್ರೀಗಳು ಕಟ್ಟಿದ್ರು.
ವೀಕ್ಷಕರೇ, ನೀವೀಗ ನೋಡ್ತಾ ಇದ್ದೀರಾ ಆ ಗುರುಗಳು ಧ್ಯಾನ ಮಾಡ್ತಿದ್ದಂತಹ ಅದ್ಭುತವಾದಂತಹ ಗುಹೆಯನ್ನ ನೀವೀಗ ನೋಡ್ತಾ ಇದ್ದೀರಾ. ಆ, ನೋಡಿ ಕಣ್ ತುಂಬಿಕೊಳ್ಳಿ. ಆ ಸಿದ್ಧರು ಸಾಧನೆ ಮಾಡಿದಂತಹ ಒಂದು ಅದ್ಭುತವಾದಂತಹ ಜಾಗ, ಕಲ್ಲು ಬಂಡೆಗಳ ನಡುವೆ ಧ್ಯಾನ ಮಾಡ್ತಿದ್ದಂತಹ ಒಂದು ಅದ್ಭುತವಾದಂತಹ ಜಾಗ. ಗುರುಗಳು, ನೀವು ಯಾವತ್ತಾರು ಧ್ಯಾನಕ್ಕೆ ಇಲ್ಲಿ ಕೂತಿದ್ದುಂಟಾ?
ಹಾ, ಭಾಳ ಸಲ ಕುಂತಿದ್ದೀನಿ.
ಹಾ ಹಾ
ಅಮಾವಾಸ್ಯೆ ಇದ್ದಾಗ ನಾನು ಇಲ್ಲಿ ಯಾರಿಗೂ ಹೇಳಲ್ಲ, ನಾನು ನನ್ನ ಪಾಡಿಗೆ ನಾ ಬಂದು ಇಲ್ಲಿ ಧ್ಯಾನ ಮಾಡ್ತಿರ್ತೀನಿ.
ಹಾ.
ಅಂದ್ರೆ ಅದು ಧ್ಯಾನ ಮತ್ತು ಯೋಗ ಅನ್ನೋದು ಸಂತೆ ಸುಗ್ಗಿ ಆಗ್ಬಾರ್ದು ಅಂತಾರೆ.
ಹೌದು ಹೌದು ಹೌದು.
ಅದು ಅಂತರಂಗಕ್ಕೆ ಇರೋದ್ರಿಂದ ನಾವು ಅದನ್ನ ಯಾವಾಗಲೂ ರಹ ಎಷ್ಟು ರಹಸ್ಯ ಇರ್ತದೆ ಅಷ್ಟು ಒಳ್ಳೇದದು.
ಹಾ, ರಹಸ್ಯ ಹೌದು. ಹಾ,
ಸೊ ಇದು ದೊಡ್ಡ ಮಹಾತ್ಮರು ಧ್ಯಾನ ಮಾಡೋದಕ್ಕೆ ಇದು ಕೂಡ ಇಲ್ಲಿ ದೊಡ್ಡ ಶಕ್ತಿ ಇರ್ತದೆ. ಏಕ ಬಂಡೆ ಇದು, ಏಕ ಏಕ ಶಿಲಾ ಬಂಡೆ.
ಏಕಬಂಡೆ, ಏಕಶಿಲಾ ಬಂಡೆ. ಹಾ ಹಾ ಹಾ
ಒಂದ್ಸಲ ಬೇಕಾದ್ರೆ ಆ ಬಂಡೆನೂ ತಗೊಳ್ಳಿ ನೀವು ಏಕವಾಗಿ, ಅದ್ರ ಮೇಲೆ ಅರಳಿ ಮರ ಬೆಳೆದಿದೆ, ಅವೆರಡರ ನಡುವೆ ಇದು ಗವಿ.
ಹಾ
ಇಲ್ಲಿ ಅವರು ಪೂಜ್ಯರು ಬಸವಲಿಂಗ ಶಿವಗಳು ಇಪ್ಪತ್ತೊಂದು ವರ್ಷ ಅನುಷ್ಠಾನ ಮಾಡಿದ್ರು.
ಅನುಷ್ಠಾನ ಮಾಡಿ.
ಆಮೇಲೆ ಇಲ್ಲಿಂದ ಜನಸಂದಣಿ ಜಾಸ್ತಿ ಆಯ್ತು. ಇಲ್ಲಿ ಜನಸಂದಣಿ ಜಾಸ್ತಿ ಆಗಿ ಜನ ಎಲ್ಲರೂ ನಮ್ಗೆ ಅದನ್ನ ಕೊಡಿ ಬುದ್ಧಿ, ಇದನ್ನ ಕೊಡಿ ಬಿಡಿ, ಮಣ್ಣು ಮಣ್ಣು ಹಿಡಿದು ಬಂಗಾರ ಕೊಟ್ಟಾಗ, ಹಳ್ಳು ಹಿಡಿದು ಕಲ್ಸಕ್ಕರೆ ಕೊಟ್ಟಾಗ, ನಮಗೂ ಕೊಡಿ ನಮಗೂ ಕೊಡಿ ಅಂತ ಬರುವಂತ ಜನಗಳು ಜಾಸ್ತಿ ಆದಾಗ ಅವಾಗ ಅವ್ರು ಇಲ್ಲಿಂದ ಹೋಗ್ಬೇಕು ಅನ್ನುವಂಥ ಸಂಕಲ್ಪ ಮಾಡ್ಕೊಂಡು ಇಲ್ಲಿಂದ ಹೊರಟು ನಿಲ್ತಾರೆ ಬುದ್ಧಿಯವರು.
ಹಾ. ಹಾ. ಹಾ ಹಾ ಸಂಖ್ಯೆ.
ಇದಕ್ಕಿಂತ ಮೊದಲು ಅವರು ಮೇಲ್ಗಡೆ ಒಂದು ಗವಿ ಇದೆ, ಅಲ್ಲಿ ಅವರು ಅನುಷ್ಠಾನ ಮಾಡ್ತಿದ್ರು.
ಹಾ.
ಆ ಇದಕ್ಕೆ ಬಹಳಷ್ಟು ಆ, ಭಕ್ತಾದಿಗಳಿದ್ದಾರೆ, ಆದ್ರೆ ಈ ಕ್ಷೇತ್ರದ ಪರಿಚಯ ಇಲ್ಲ, ಎಲ್ಲೋ ಐತೆ ಅಂತೇಳಿ ಮರ್ತು ಬಿಟ್ಟಿದ್ದಾರೆ.
ಹಾ.
ಹೇಳಿದ್ನಲ್ಲ, ಎಂಟೆಂಟು ವರ್ಷದಲ್ಲಿ ಹುಡುಕ್ತಾ ಇದ್ದಾರೆ ಅಂತೇಳಿ.
ಹಾ ಹಾ ಹಾ.
ಹೀಗಾಗಿ ಇದು ಇನ್ನೂ ಸಿಕ್ಕಿಲ್ಲ.
ಇದ್ರದ್ದು ಬೆಳೀತಾ ಬೆಳೀತಾ ಹೋದಂಗೆ ಇದ್ರ ಶಕ್ತಿ ಏನಾಗ್ತದೆ, ಅಭಿವೃದ್ಧಿ ಆಗ್ತದೆ. ಈಗ ನಾವು ಬಂದ್ಮೇಲೆ ಅಲ್ಲಿ ಒಂದು ದಾಸೋಹನ ಕಟ್ತಾ ಇದೀವಿ.
ದಾಸೋಹ. ಹಾ
ಈಗೇನು ಅಲ್ಲಿ ಆ ಕಬ್ಬಣದ ಎಂಗ್ಲರ್ಸ್ಗಳೆಲ್ಲ ನಿಂತಾವಲ್ಲ, ನಾವು ಬಂದ ಭಕ್ತರಿಗೆ ಒಂದು ದಾಸೋಹನ ಕಟ್ಟಬೇಕು ಅಂತೇಳಿ ಸುಮಾರು ಒಂದು ಮೂವತ್ತು ಲಕ್ಷದ ಪ್ರಾಜೆಕ್ಟ್ ಹಾಕಿದೀವಿ.
ಹಾ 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 ಹಾ
ಅದನ್ನ ಇನ್ನು ಹತ್ತು ದಿವಸದಲ್ಲಿ ಮುಂದಿನ ಕೆಲಸ ಪ್ರಾರಂಭ ಆಗ್ತದೆ.
ಹಾ ವೀಕ್ಷಕರೇ, ರಮಣೀಯವಾದಂತಹ ದೃಶ್ಯವನ್ನ ನೀವು ಕಣ್ ತುಂಬ್ಕೋತಾ ಇದ್ದೀರಾ.
ಅದು ದೊಡ್ಡ ದಾಸೋಹನ ಆಗ್ತದೆ.
ದಯವಿಟ್ಟು ಕೂಡ ಯಾರು ಮಿಸ್ ಮಾಡ್ಕೋಬೇಡಿ. ಈ ಮೂಲಕ ಈ ಒಂದು ಜಾಗಕ್ಕೆ ಭೇಟಿ ಕೊಡಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇದ್ದೇವೆ.
ಈಗ ಮೇಲಿನ ಗವಿ ಕಡೆ ಹೋಗೋಣ ನಾವು. ನೀವು ಕೊಡಿ ಪೂಜ್ಯರು ಈ ಕೆಳಗೆ ಬರೋಕ್ಕಿಂತ ಮೊದಲು ಮೇಲ್ಗಡೆ ಅಲ್ಲಿ ಗಂಗೆ ಆದ ನಂತರ ಅದಕ್ಕಿಂತ ಮೊದಲು ಮೇಲಿದ್ರು.
ಹಾ, ಮೇಲಿನ.
ಅಲ್ಲಿ ಗಂಗೆಯನ್ನ ಅವರು ಬರ್ಲಿಕ್ಕೆ ಅನುಮತಿ ಕೊಟ್ಟ ಮೇಲೆ ಗಂಗೆ ಬಂದ ಮೇಲೆ ಇಲ್ಲೇ ಕೆಳಗಡೆ ಉಳ್ಕೋತಾರೆ ಅವಾಗ.
ಹಾ ಹಾ
ಅದಕ್ಕಿಂತ ಮೊದಲು ಅಲ್ಲಿ ಮೇಲಿದ್ರು.
ಅಲ್ಲಿ
ಜನಗಳು ಬರ್ತಾ ಬರ್ತಾ ಬಂದಂಗೆ ಬಂದಂಗೆ ಅಭಿವೃದ್ಧಿ ಆಗ್ತದಲ್ವಾ.
ಹೌದು ಹೌದು ಹೌದು.
ಇದನ್ನೆಲ್ಲ
ನೋಡ್ತಾ ಇದ್ದೀರಾ ಮುಕುಂದೂರು ವಿರಕ್ತ ಮಠ, ಮುಕುಂದೂರು, ಹಾಸನ ಜಿಲ್ಲೆ, ಹೊಳೆನರಸೀಪುರ ತಾಲೂಕು, ಶ್ರೀ ಗುರು ವಿರಕ್ತ ಮುಕುಂದೂರು ವಿರಕ್ತ ಮಠ.
ಶ್ರೀ ಗುರು ಮುಕುಂದೂರು ವಿರಕ್ತಮಠ. ಹ ಶ್ರೀ ಗುರು ಮುಕುಂದೂರು ವಿರಕ್ತಮಠ
ಹಾ, ಈ ಒಂದು ಅದ್ಭುತವಾದಂತಹ ಸ್ಥಳದಲ್ಲಿ ನಾವೀಗ ಇದ್ದೀವಿ. ಆ ಆಶ್ರಮ ಬಹಳ ಸೊಗಸಾಗಿ ಕಾಣಿಸ್ತಾ ಇದೆ ಗುರುಗಳೇ, ನೋಡ್ಲಿಕ್ಕೆ ಬಹಳ ಆನಂದವಾಗಿದೆ. ಪ್ರಶಾಂತವಾದಂತಹ ವಾತಾವರಣದಲ್ಲಿ ಆಶ್ರಮವನ್ನು ನಾವೀಗ ನೋಡ್ತಾ ಇದ್ದೇವೆ.
ಮೇಲಿಂದ ಹಾ ಮಠವನ್ನ ಮಠವನ್ನ
ಮಠ. ಹಾ
ಶ್ರೀ ಗುರು ಮುಕುಂದೂರು ವಿರಕ್ತ ಮಠ.
ಹಾ
ಮುಕುಂದೂರು ಬಸವಲಿಂಗ ಶಿವಗಳ ನಂತರ ಒಬ್ಬರು ಗುರುಗಳು ಬರ್ತಾರೆ.
ಹಾ ಹಾ
ಆ ಗುರುಗಳು ಬಸವಲಿಂಗ ಸ್ವಾಮಿಗಳು ಅಂತೇಳಿ ಅವ್ರ ಹೆಸರು.
ಅವ್ರ ಹೆಸರು ಬಸವಣ್ಣ.
ಅವರು ಬಸವಲಿಂಗ ಶಿವಗಳು ಇಲ್ಲಿಂದ ಬಿಟ್ಟು ಹೋದಾದ್ಮೇಲೆ ಅವ್ರಲ್ಲಿ ಉಳ್ಕೋತಾರೆ.
ಹಾ
ಬಸವಲಿಂಗ ಶಿವಗಳು ಮುಕುಂದೂರು ಬಸವಲಿಂಗ ಶಿವಗಳು ಇಲ್ಲಿಂದ ಹೊರಟು ಹೋದಾದ್ಮೇಲೆ ಈ ಕ್ಷೇತ್ರಕ್ಕೆ ಬಸವಲಿಂಗ ಶಿವಗಳು ಅಂತ ಎರಡನೇ ಬಸವಲಿಂಗ ಶಿವಗಳು ಬರ್ತಾರೆ.
ಹಾ
ಅವ್ರು ಇಲ್ಲೇ ಉಳ್ಕೊಂಡು ಈ ಮಠವನ್ನು ಉಳಿಸ್ಕೊಂಡು ಹೋಗ್ತಾರೆ. ಅವ್ರು ಲಿಂಗೈಕ್ಯರಾದ್ಮೇಲೆ ಅವ್ರ ಸಮಾಧಿ ಇಲ್ಲೇ ಮಾಡಿದ್ದು.
ಹಾ
ಇನ್ನೊಂದು ಚನ್ನಬಸವ ಶ್ರೀಗಳ ಸಮಾಧಿ ಇಲ್ಲಿದೆ.
ಹಾ ಇತ್ತೀಚೆಗೆ ಇದಾದ ಐಕ್ಯದ.
ಮೊನ್ನೆ ಲಿಂಗೈಕ್ಯರಂತ ಚನ್ನಬಸವ ಶ್ರೀಗಳ ಸಮಾಧಿ ಇಲ್ಲಿದೆ.
ಹಾ ಹಾ
ಅದಕ್ಕೆಲ್ಲ ಕಲ್ಲು ಮತ್ತೊಂದು ಎಲ್ಲ ತಂದು ಹಾಕ್ಸಿದ್ದೀವಿ.
ಹಾ ಒಂದು ಗದ್ದಿಗೆಯನ್ನ ಕಟ್ಟಿ.
ಇದೇ ಥರ ಅವರ ಗದಿಗೆಯನ್ನು ಕಟ್ಟಬೇಕು ಅನ್ನೋ ಸಂಕಲ್ಪ ಇದೆ. ಅದಕ್ಕೆ ಭಕ್ತಾದಿಗಳು ಸ್ಪಂದಿಸಿದ್ರಂದ್ರೆ ಚೆನ್ನಾಗಿ ಇಷ್ಟ. ಅವ್ರದ್ದು ಮೂರನೇ ವರ್ಷದ ಏಪ್ರಿಲಲ್ಲಿ ಮೂರನೇ ವರ್ಷದ ಅವ್ರ ಸ್ಮರಣೋತ್ಸವ ಬರ್ತದೆ.
ಹಾ ಅಷ್ಟೊತ್ತಿಗೆ ಸಂದರ್ಭ.
ಹಾಗಾಗಿ ಅವರು ಮೂರನೇ ವರ್ಷದ ಸ್ಮರಣೋತ್ಸವ ಹೊತ್ತಿಗೆ ಇನ್ನು ಗದಿಗೆನ ಚೆನ್ನಾಗಿ ಕಟ್ಟಿಸ್ಬಿಟ್ಟು ಒಂದು ದೊಡ್ಡ ಅವರ ಆರಾಧನೆ ಏನು ಮಾಡಬೇಕು ಅನ್ನೋದು ಕೂಡ ನಮ್ಮ ಸಂಕಲ್ಪ ಇದೆ.
ಹಾ
ಅದನ್ನು ಬಸವಲಿಂಗ ಶ್ರೀಗಳು ಈಡೇರಿಸ್ಕೊಡ್ಬೇಕಷ್ಟೇ.
ಸರಿ ಸರಿ. ಅಂತಹ ಜಾಗದಲ್ಲಿದ್ದೀರಾ, ಬಹಳ ಸಂತೋಷ ಆಯಿತು. ನೀವು ಗೌರವ ಡಾಕ್ಟರೇಟ್ ಪದವಿಯನ್ನು ತೆಗೆದುಕೊಂಡಿರ ಅಂತ ಕೇಳಿ ಬಹಳ ಸಂತೋಷ ಆಯಿತು. ಯಾವ ವಿಚಾರದ ಬಗ್ಗೆ ನೀವು ಗೌರವ ಡಾಕ್ಟರೇಟ್ ಪದವಿ ತೆಗೆದುಕೊಂಡಿದ್ರಿ?
ಇಲ್ಲ, ನಾನು ಗೌರವ ಡಾಕ್ಟರೇಟ್ ಇಲ್ಲರಿ, ನಾನು P H D ಡಾಕ್ಟರೇಟೇ ಆಗಿದ್ದು.
P H D. ಹಾಂ ಹಾಂ
The social science and Lord Basaveshwara ಅನ್ನೋ ವಿಷಯದ ಮೇಲೆ ನಾನು ಸ್ವಯಂ ಸ್ವ ಸಂಶೋಧನಾ ಪ್ರಬಂಧವನ್ನು ಮಂಡನೆ ಮಾಡಿದ್ದೆ.
ಹಾಂ ಹಾಂ
ಅದ್ರ ಮೇಲೆ ನಮಗೆ ಡಾಕ್ಟರೇಟ್ ಆಗಿದ್ದು.
ಹಾಂ ಹಾಂ ಗುರುಗಳೇ, ಎಲ್ಲ ಸರಿ, ಈ ಒಂದು ವಿರಕ್ತ ಭಾವ ಜೀವನ ನಿಮಗೆ ಯಾಕೆ ಇಷ್ಟ ಆಯಿತು? ಈ ಒಂದು ಸನ್ಯಾಸತ್ವದ ಜೀವನ ನೀವು ಎಷ್ಟನೇ ವಯಸ್ಸಿನಲ್ಲಿ ಸನ್ಯಾಸತ್ವ ತೆಗೆದುಕೊಂಡ್ರಿ?
ಅದು ಮನೆಯ ವಾತಾವರಣವೇ ಕಾರಣ.
ಹಾಂ
ಅದಕ್ಕೆ ಮುಖ್ಯ ಕಾರಣ ಶಿರಹಟ್ಟಿ ಫಕೀರೇಶ್ವರ ಜಗದ್ಗುರು ಅಂತ.
ಹಾಂ
ಶಿರಹಟ್ಟಿ ಹನ್ನೆರಡನೇ ಪೀಠದ ಫಕೀರ ಚನ್ನವೀರ ಮಹಾಸ್ವಾಮಿಗಳು ಅಂತಿದ್ರು.
ಹಾಂ
ಅವರು ಶಾಪಾದಪಿ ಶರದಪಿ ಅಂತಿದ್ರು.
ಹಾಂ ಹಾಂ
ಹೆಂಗೆ ಬಸವಲಿಂಗ ಶಿವಗಳು ಇದ್ರಲ್ಲ ಹಂಗೆ ನೀವು ಸಾಹಿತ್ಯ ಮಗನೇ ಅಂದ್ರೆ ಅವ್ನು ಸತ್ಬಿಡ್ತಿದ್ದ.
ಹಾಂ ಹಾಂ
ಲೇ ನೀವು ಉದ್ಧಾರ ಆಗತ್ತೆ ಹೋಗು ಅಂತ ಮಣ್ಣು ಕೊಟ್ಟರೆ ಬಂಗಾರ ಆಗಿಬಿಡೋದು.
ಹಾಂ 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 ಹಾಂ
ಅಂತ ದೊಡ್ಡ ಬುದ್ಧಿಯವ್ರು ಸೇವೆ ಮಾಡ್ತಿದ್ದೆ ನಾನು. ಅವ್ರ ಜೊತೆಗೆ ಹಾಸ್ಪಿಟಲ್ ನಾನು ಆರು ತಿಂಗಳ ಇದ್ದೆ.
ಹಾಂ ಹಾಂ ಸರಿ.
ಅಲ್ಲಿಂದನೇ ನಾನು ಸ್ಕೂಲಿಗೆ ಹೋಗಿದ್ದೆ. ಸೊ ಅವ್ರು ನಮ್ಮ ಮನೆಯ ಗುರುಗಳು ಹೌದು, ಶಿರಹಟ್ಟಿ ಫಕೀರೇಶ್ವರ ಗುರುಗಳು.
ಹಾಂ
ಹೀಗಾಗಿ ಮನೆಯಲ್ಲಿ ಸದಾ ಆಧ್ಯಾತ್ಮದ ವಾತಾವರಣ. ಶ್ರಾವಣ ಮಾಸ ಬಂದರೆ ನೀವು ಬಸವ ಪುರಾಣ ಓದಬೇಕಾಗಿತ್ತು, ಮಹಾನವಮಿ ಬಂದ್ರೆ ದೇವಿ ಪುರಾಣ ಓದಬೇಕಾಗಿತ್ತು, ಮತ್ತು ಉಳಿದ ದಿನಗಳಲ್ಲಿ ನೀವು ಮಹಾತ್ಮರ ಚರಿತ್ರೆ ಓದಲೇಬೇಕಾಗಿತ್ತು.
ಹಾ.
ಇಲ್ಲಿಕ ನಮ್ಮ ತಂದೆಯವರು ಊಟ ಕೊಡ್ತಿದ್ದಿಲ್ಲ.
ಹಾ ಹಾ ಹಾ
ಹೀಗಾಗಿ ನೀವು ಮಹಾತ್ಮರ ಚರಿತ್ರೆ ಓದಿದಾಗ ಮಾತ್ರ ನಿಮಗೆ ಪ್ರಸಾದ, ಇಲ್ಲಿಕಂದ್ರೆ ಇಲ್ಲ.
ಹಾ
ಆಮೇಲೆ ಮೇಲಿಂದ ಮೇಲೆ ಶಿರಹಟ್ಟಿ ಜಗಳು ನಮ್ಮ ಮನೆಗೆ ಬರೋದು.
ಹಾ.
ಆಮೇಲೆ ನಮ್ಮ ಊರು ಇಂಗಳಹಳ್ಳಿ, ಧಾರವಾಡ ಮುರುಘಾಮಠದ ಮೃತ್ಯುಂಜಯಪ್ಪರು ಹುಟ್ಟಿದವರು, ಮೊಟ್ಟ ಮೊದಲ ಬಸವ ಜಯಂತಿಯನ್ನು ಮಾಡಿದವರು, ಅವ್ರ ಪ್ರಭಾವ, ಇವೆಲ್ಲದರ ಪ್ರಭಾವ, ಮುರುಘಾಮಠದ ಪ್ರಭಾವ ಮತ್ತು ಶಿರಹಟ್ಟಿ ಫಕ್ಕೀರೇಶ್ವರ ಪ್ರಭಾವ, ಕೊನೆಗೆ ಗದಗಿನ ತೋಂಟದ ಸಿದ್ಧಲಿಂಗ ಯತಿಗಳ ಪ್ರಭಾವ.
ಸರಿ. ಹಾ. ಹಾ ಹಾ ಹಾ. ಹಾ.
ಅವ್ರ ಪ್ರಭಾವಕ್ಕೊಳಗಾಗಿ ಅವ್ರು ನನ್ನ ಗದಗಿನ ಮಠಕ್ಕೆ ಕರ್ಕೊಂಡು ಹೋದ್ರು.
ಹಾ.
ಅವ್ರು ಕರ್ಕೊಂಡು ಹೋದಾದ್ಮೇಲೆ ದಿಲ್ಲಿಯಲ್ಲಿಟ್ಟು ಓದಿಸಿದ್ರು ನನಗೆ.
ಹಾ.
ಆಮೇಲೆ ಅಲ್ಲಿ ದಿಲ್ಲಿ ಜನಗಳು ಸುಮಾರು ಐದು ಸಾವಿರ ಜಾಟೋ ಜನಗಳಿಗೆ ನಾವು ಲಿಂಗ ಕೊಟ್ಟಿದ್ದೇವೆ.
ಹಾ ಹಾ
ಅವರು ನಮ್ಮ ಮಠಕ್ಕೆಲ್ಲ ಬರ್ತಿದ್ರು. ಹೀಗಾಗಿ ನಾನು ಬಾಲ್ಯದಲ್ಲೇ ಆಧ್ಯಾತ್ಮ ಕಡೆ ವಾಲ್ದೆ.
ಆಧ್ಯಾತ್ಮಿಕ.
ಅದಕ್ಕೆ ಮನೆಯ ವಾತಾವರಣವೂ ಪೂರಕವಾಗಿತ್ತು.
ಹಾ ಹಾ
ಹೀಗಾಗಿ ನಮ್ಮ ಬ್ರದರ್ಸ್ ಎಲ್ಲ ಓದಿ ಅವರೆಲ್ಲ ಬೇರೆ ಬೇರೆ ದೇಶಕ್ಕೆ ಹೋದ್ರು.
ಹಾ ಹಾ
ನಮ್ಗೆ ಆ ಕಡೆ ಒಲವಿರ್ಲಿಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗ್ಬೇಕು ಅನ್ನೋದು. ನಮ್ಗೆ ಈ ಮನೆನೇ ಬಿಟ್ಬಿಡ್ಬೇಕು ಅನ್ನೋ ಇದಕ್ಕೆ ನಾವು ಮನೆನೇ ಬಿಟ್ಬಿಟ್ಟು ಏಕಾಂತವಾಗಿ ಹೊರಟ್ಬಿಟ್ವಿ.
ಹಾ. ಹಾ. ಹಾ.
ನಾವು ಏಕಾಂತವಾಗಿ ಹೊರಡುವಾಗ ನಮ್ಗೆ ದಾರಿಲಿ ಊರುಗೋಲಾಗಿ ನಿಂತವ್ರು ಗದಗಿನ ತೋಟದಾರರು.
ಹಾ.
ಅವ್ರು ನಮ್ಮನ್ನ ಗದಗಿಲಿ ಕರ್ಕೊಂಡು ಹೋಗಿ ನಮ್ಮನ್ನ ಓದಿಸಿ, ಆಮೇಲೆ ನಮ್ಮನ್ನ ಡೆಲ್ಲಿ ಜನಾಂಗವನ್ನ ಅಲ್ಲಿ ಡೆಲ್ಲಿ ಜನಗಳಿಗೆ ನೀವು ಬಸವ ತತ್ವವನ್ನು ಬೋಧನೆ ಮಾಡಿ ಅಂತ ನಾನು ಡೆಲ್ಲಿಲಿ ಇಟ್ಟಿದ್ರು.
ಹಾ.
ಆ ಡೆಲ್ಲಿಲಿ ಮುಗಿದಿಂದ ನಾನು ಸ್ವಲ್ಪ ದಿವಸ ಹಿಮಾಲಯ, ಕೇದಾರ್ನಾಥ್, ಬದ್ರಿನಾಥ್, ಚಾರ್ಧಾಮ್ ಯಾತ್ರಾ ಮುಗಿಸ್ಕೊಂಡು ಹಿಮಾಲಯದಲ್ಲಿ ಒಂದಿಷ್ಟು ದಿವಸ ಇದ್ದು ಧ್ಯಾನ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಬುದ್ಧಿಯವ್ರನ್ನ ಗದಿಗೆ ಕರ್ಕೊಂಡು ಕರ್ಸಿದ್ರು.
ಹಾ. ಹ್ಮ್. ಹಾ.
ಅವ್ರು ಲಿಂಗೈಕ್ಯರಾದ್ಮೇಲೆ ನಮಗೆ ಒಂದಿಷ್ಟು ಬೇಜಾರಾಯ್ತು. ಗದಗಿನ ತೋಟದ ಸಿದ್ಧಲಿಂಗ ಶಿವ ಲಿಂಗೈಕ್ಯರಾದ್ಮೇಲೆ ಇನ್ನಾರಪ್ಪ ನಮ್ಗ ಅಂತ ಒಂದು ದೊಡ್ಡ ಪ್ರಶ್ನೆ ಕಾಡ್ತಾ ಇತ್ತು.
ಹಾ.
ಅವಾಗ ನನಗೆ ಬೆಟ್ಟದಪುರದ ಬುದ್ಧಿಯವರು, ಈ ಭಾಗದ ಎಲ್ಲ ಜನಗಳು ಇಲ್ಲೊಂದು ಪ್ರಶಾಂತವಾದ ಜಾಗ ಇದೆ ಬುದ್ಧಿ, ನಿಮಗೆ ಯೋಗ್ಯವಾದ ಜಾಗ ಇದೆ, ನೀವು ಇಲ್ಲಿ ಬರ್ರಿ ಅಂತ ಕರೆದಾಗ ಇಲ್ಲಿ ನನ್ನ ಪಟ್ಟಾಧಿಕಾರವನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ಮಾಡಿದ್ರು.
ಹಾ ವೀಕ್ಷಕರೇ, ನೋಡ್ತಾ ಇದ್ದೀರಾ ಗುರುಗಳ ಅದ್ಭುತವಾದಂತಹ ಮಾತನ್ನ ನೀವು ಕೇಳಿಸ್ಕೊತಾ ಇದ್ದೀರಾ. ಯಾವುದೇ ಒಬ್ಬ ವ್ಯಕ್ತಿ ಸನ್ಯಾಸತ್ವ ತಗೊಳ್ಳೋದು ಅಷ್ಟು ಸುಲಭವಾದ ವಿಚಾರವಲ್ಲ. ಆ ಸನ್ಯಾಸತ್ವವನ್ನ ಸ್ವೀಕರಿಸಿ ಅದನ್ನ ಪಾಲನೆ ಮಾಡೋದು ಅದ್ಭುತವಾದಂತಹ ಒಂದು ದೊಡ್ಡ ಸಾಧನೆ. ಗುರುಗಳು ಸಿದ್ದೇಶ್ವರ ಮಠದಲ್ಲಿದ್ದಾರೆ, ಸಿದ್ಧ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಸಾಧನೆಗೆ ಭಗವಂತ ಆ ಬಸವಣ್ಣ ಆ ಆಶೀರ್ವಚನ ಕೊಡ್ಲಿ, ಭಗವಂತ ಆಯ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಇಲ್ಲಿ ಇಲ್ಲಿ ಇನ್ನೊಂದು ಇನ್ನೊಂದು ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಬಹಳಷ್ಟು ಜನ ಆಸ್ತಿಗಳಿಗೆ ಸ್ವಾಮಿ ಆಗ್ತಾರೆ, ಸಂಪತ್ತಿಗೆ ಸ್ವಾಮಿ ಆಗ್ತಾರೆ, ತುಂಬಿದ ಮಠಕ್ಕೆ ಸ್ವಾಮಿ ಆಗ್ತಾರೆ.
ಹಾ ಹಾ. ಹಾ. ಹಾ.
ಖಾಲಿ ಮಠಕ್ಕೆ ಯಾರು ಸ್ವಾಮಿ ಆಗ್ಲಿಕ್ಕೆ ಒಲ್ಲೆ ಅನ್ನಂಗಿಲ್ಲ, ಎಲ್ಲರೂ ಒಲ್ಲೆ ಅಂತಾರೆ.
ಹೌದು.
ನಾವು ಇಲ್ಲಿ ಏನೂ ಇಲ್ಲ ಆದ್ರೂ ಆಗ್ತೀವಿ ಅಂತ ಬಂದ್ಬಿಟ್ಟು ನಾವು ಏನಕ್ಕೆ ಅಂತಂದ್ರೆ ನಮ್ಗೆ ನಿಲ್ಲಿಕ್ಕೊಂದು ಪವಿತ್ರವಾದ ಬಸವಲಿಂಗ ಶಿವಗಳ ಕ್ಷೇತ್ರ ಇದೆಯಲ್ಲಪ್ಪ ಸಾಕು ಅನ್ನೋ ಭಾವ.
ಹಾ.
ಮತ್ತು ನಿಜವಾಗ್ಲೂ ಸ್ವಾಮಿನ ಮಾಡ್ತಾರೆ, ಸ್ವಾಮಿ ಮಾಡೋದಿರಂಗಿಲ್ಲ, ಸ್ವಾಮಿ ಆಗೋದಿರ್ತದೆ.
ಹಾ ಹಾ
ಬಹಳಷ್ಟು ಜನ ಮಾಟ ಆಸ್ತಿ ಸಂಪತ್ತಿಗೆ ಅವ್ರ ತಮ್ಮನ ಮಕ್ಕಳನ್ನೋ ಅಣ್ಣನ ಮಕ್ಕಳು ತಮ್ಮನ್ ಸ್ವಾಮಿ ಮಾಡ್ತಾರೆ.
ಹೌದು ಹೌದು.
ಅದೆಲ್ಲ ಸ್ವಾಮಿತ್ವ ಅನ್ನೋದು. ಸ್ವಾಮಿ ಅನ್ನೋದು ಬಾಯಿ ರಕ್ತದಿಂದಲೇ ಬರ್ಬೇಕದು. ಅವನೇ ಅವನೇ ವಿಚಾರ ಮಾಡಿ ಅವನೇ ಸ್ವಂತ ದಾರಿಯಲ್ಲಿ ನಾನು ಸನ್ಯಾಸಿ ಆಗ್ಬೇಕಂತ ಹೋಗೋದು ಬೇರೆ, ಯಾವುದೋ ಆಸ್ತಿ ಸಂಪತ್ತಿಗೆ ಸನ್ಯಾಸಿ ಆಗೋದು ಬೇರೆ.
ಹಾ.
ಸ್ವಾಮಿ ಅಂದ್ರೆ ಮಠಕ್ಕೆ ಅಧಿಪತಿ ಅಲ್ಲ, ಸ್ವಾಮಿ ಅಂದ್ರೆ ಸಂಪತ್ತಿಗೆ ವಾರಸ್ದಾರನಲ್ಲ, ಸ್ವಾಮಿ ಅಂದ್ರೆ ಭಕ್ತರ ಹೃದಯದಲ್ಲಿ ಜ್ಞಾನವನ್ನು ಬಿತ್ತುವಂತವನಿಗೆ ನಿಜವಾದ ಸ್ವಾಮಿ ಅಂತ ಕರೀತಾರೆ.
ವೀಕ್ಷಕರೇ, ಇಂತಹ ಅದ್ಭುತವಾದಂತಹ ಸ್ವಾಮಿಗಳ ದಿವ್ಯ ಚರಣ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಈ ಕುರಿತು ನಮ್ಮ ಶ್ರೀಯುತ ಸುಪ್ರೀತ್ ಕುಮಾರ್ ಸರ್ ಅವರು ಎರಡು ಮಾತಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ವೀಕ್ಷಕರೇ, ಇಷ್ಟೊತ್ತುಗಳ ಕಾಲ ನಮ್ಮ ಮುಕುಂದರ್ ಸ್ವಾಮಿಗಳುವೆ, ಗುರು ಪ್ರಶಾಂತ್ ಸರ್ರುವೆ ಇಬ್ಬರೂ ಸೇರ್ಕೊಂಡು ಈ ಒಂದು ಸಂವಾದವನ್ನು ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಪ್ರಶಸ್ತವಾದ ಸ್ಥಳದ ಬಗ್ಗೆ ಏನು ಒಂದು ನಿಗೂಢತೆ ಮತ್ತೆ ಈಗ ಜಿಯೋಲಜಿಸ್ಟ್ ಜಿಯೋಲಜಿಸ್ಟ್ ಕರೆಸಿ ಇದನ್ನೆಲ್ಲ ಚೆಕ್ ಮಾಡಿದ್ದಾರೆ ಅಂತಾನೆ ಹೇಳಿದ್ರು. ಅದೆಲ್ಲಾನು ಮಾಡಿದ್ರು ಕೂಡ ಏನು ಅನ್ನೋದು ಗೊತ್ತಾಗ್ದೇನೆ ಆ ಒಂದು ಶಕ್ತಿ, ಸ್ವಾಮಿಗಳ ಶಕ್ತಿ ಇದೆ ಅನ್ನೋದೊಂದು ನಿಮ್ಮಲ್ಲಿ ಇಷ್ಟು ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ, ಇದಿದೆ ಅನ್ನೋದು ನಿಮ್ಗೆ ಕ್ಲೀನಾಗಿ ಗೊತ್ತಾಗಿರುತ್ತೆ. ಅವಾಗ ನಿಮಗೆ ಒಂದು ಸರಿ ಇದಕ್ಕೆ ಭೇಟಿ ನೀಡಿ ನೋಡಿ. ಅದು ಯಾವ ಸಮಯದಲ್ಲಿ ಭೇಟಿ ನೀಡಿ ಅಂತ ಹೇಳಿದ್ರೆ, ನನ್ನ ಮೈಂಡಿಗೆ ಬಂದಿದ್ದು ಬೆಳಗಿನ ಜಾವ ಅಥವಾ ಐದು ಗಂಟೆ ಮುಸ್ಸಂಜೆ ಹೊತ್ತಲ್ಲಿ. ಆ ಸಮಯದಲ್ಲಿ ಭೇಟಿ ನೀಡಿದ್ರೆ ತುಂಬಾ ಅದ್ಭುತವಾದ ಸ್ಥಳಕ್ಕೆ ಬಂದು ಹೋದಂಗೆ ಅನ್ಸುತ್ತೆ. ಬೇರೆ ಕೆಲಸಕ್ಕೆ ಉತ್ತೇಜನ ಸಿಗುತ್ತೆ ಈ ಜಾಗಕ್ಕೆ ಬಂದು ಹೋದ್ರೆ. ನನ್ನ ಅಭಿಪ್ರಾಯ. ಇಷ್ಟೊತ್ತು ನಾನು ಹೆಚ್ಚು ಕಡಿಮೆ ಭಾಗಶಃ ಎರಡು ಗಂಟೆ.
ಅಲ್ಲಿ ಒಂದು ಪೂಜ್ಯರ ಗವಿ ಇದೆ, ಆ, ಗಿಡದ ಬುಡಕನ ಅದು ಪೂಜ್ಯರ ಅನುಷ್ಠಾನ ಮಾಡುವಂಥ ಗವಿನೇ.
ಹಾ ಹಾ ಹಾ
ಆ, ಮತ್ತೆ ಇಲ್ಲಿ ಬಹಳಷ್ಟು ಕೆಲಸ ಆಗ್ಬೇಕಾಗಿದೆ, ದಾಸೋಹನ ಪೂರ್ತಿ ಆಗ್ಬೇಕಾಗಿದೆ,
ಹಾ ಹಾ
ಹಾ ಹಾ
ಆಮೇಲೆ ಬಂದ ಭಕ್ತರಿಗೆ ವಸತಿ ಗೃಹ ಮಾಡ್ಬೇಕಾಗಿದೆ.
ಹಾ
ಹೀಗೆ ಬಹಳಷ್ಟು ಕೆಲಸಗಳು ಈಗ ನಮ್ಮಿಂದಲೇ ನಡೀಬೇಕಾಗಿದೆ. ಸೊ ಅದು ನಮ್ಮಿಂದ ನಮ್ಮಿಂದ ಏನೂ ಆಗಂಗಿಲ್ಲ.
ಹೌದು.
ಅಲ್ಲಿ ಮೂಲ ಶಕ್ತಿ ಯಾರಂದ್ರೆ ಬಸವಲಿಂಗ ಶಿವಗಳ ಭಕ್ತರ ಶಕ್ತಿ.
ಹ್ಮ್
ಭಕ್ತರ ಶಕ್ತಿ.
ಆ ಭಕ್ತರ ಶಕ್ತಿಯೇ ಒಂದು ಮಠ ಅಂದ್ರೆ ಆ ದೊಡ್ಡ ಕಟ್ಟಡ, ಕಲ್ಲು, ಕಂಪೌಂಡು, ಕಟ್ಟಿಗೆ, ಇಟ್ಟಿಗೆ, ಮಣ್ಣು ಅಲ್ಲ.
ಹ್ಮ್ ಹ್ಮ್
ಒಂದು ಮಠ ಅಂದ್ರೆ ಆ ಮಠದ ಭಕ್ತರೇ ದೊಡ್ಡ ಶಕ್ತಿ.
ಹೌದು.
ಸೊ ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಕೆಲಸಗಳು ಭಕ್ತರು ಗಟ್ಟಿಯಾಗಿ ನಿಲ್ಬೇಕು, ನಮ್ಮೆಲ್ಲ ಸ್- ಕನಸುಗಳಿಗೂ ಕೂಡ ಊರುಗಳು ಆಗ್ಬೇಕು ಅನ್ನೋದೇ ನಮ್ಮ ಸಂಕಲ್ಪ.
ಸ್ವಾಮಿಗಳು ಹೇಳ್ದಂಗೆ ಭಕ್ತರು ಯಾವಾಗ್ಲೂ ಬ ಮಠದ ಶಕ್ತಿ ಅಂತ ಹೇಳಿದ್ರು. ಯಾವ ತರ ಅರ್ಥ ಅಂತ ಹೇಳಿದ್ರೆ, ಬಂದಿ ಬಂದಿ ನೋಡಿ ಆ ಒಂದು ಮಠದ ಒಂದು ಆಶೀರ್ವಾದನ ಪಡ್ಕೊಂಡು ಹೋದ್ರೆ ಏನೋ ಒಂಥರ ಉತ್ತೇಜನ ಸಿಗುತ್ತೆ ನಿಮಗೆ. ಅದನ್ನು ಪಡೀರಿ ದಯವಿಟ್ಟು ಬಂದು. ನಾವು ಸೊ ಇಷ್ಟೊತ್ತು ಈ ಸಮಯನ ನಮಗ್ ಕೊಟ್ಟಿದ್ದಕ್ಕೆ ಸ್ವಾಮಿಗಳೇ ದೃಷ್ಟಿಕೋನ ಚಾನೆಲ್ ಮತ್ತೆ ವೀಕ್ಷಕರ ಕಡೆಯಿಂದ ಧನ್ಯವಾದಗಳನ್ನ ತಲುಪಿಸ್ತೀನಿ. Thank you, ವಂದನೆಗಳು.
Thank you.
ಶರಣು ಶರಣಾರ್ಥಿ ದೃಷ್ಟಿಕೋನ ಚಾನೆಲ್ನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸಂದರ್ಶಕರಿಗೂ ನಿಮ್ಮ ಈ ದೃಷ್ಟಿಕೋನ ಟಿವಿ ಒಂದು ದೂರದೃಷ್ಟಿನ ಇಟ್ಕೊಂಡು ಬೆಳೀಲಿ. ಆ, ದೃಷ್ಟಿಕೋನ ಅಂದ್ರೆ ಸತ್ಯದ ಮೇಲೆ ಬೆಳಕನ್ನು ಚೆಲ್ಲೋದು ಅಂತ. ಈ ಒಂದು ರಹಸ್ಯ ಸ್ಥಳದ ಮೇಲೆ ನೀವು ಬೆಳಕು ಚೆಲ್ಲಿದ್ದೀರಾ. ನಿಮ್ಮ ರಹಸ್ಯಾತ್ಮಕವಾದಂಥ ಈ ಚಾನಲ್ ಕೂಡ ವಿಶ್ವವ್ಯಾಪ್ತಿಗೆ ಬೆಳೀಲಿ ಅನ್ನೋದೇ ನಮ್ಮೆಲ್ಲರ ಸಂಕಲ್ಪ.
Thank you, thank you,
ಧನ್ಯವಾದಗಳು.
ಶರಣು ಶರಣಾರ್ಥಿ,
thank you.
ಶರಣ ಶರಣ.
ಶರಣಾರ್ಥಿ ಎಲ್ಲರಿಗೂ.
ವೀಕ್ಷಕರೇ, ಈ ಮಠದ ಅಕೌಂಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾವು ನಮ್ಮ ಟೀಮು ಹಾಕಿರ್ತೀವಿ. ಯಾರಾದ್ರೂ ಧನ ಸಹಾಯ ಆಗ್ಲಿ, ಬೇರೆ ತರ ಸಹಾಯ ಆಗ್ಲಿ, ಕೇವಲ ಧನ ಸಹಾಯ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ನಾವು.
ಹಾ.
ಯಾವುದೇ ತರ ಸಹಾಯ ಆದ್ರೂ ಕೂಡ,
ದಾನ, ಅನ್ನದಾನ, ಬೆಳೆ ಏನಾದ್ರು.
ಅಕ್ಕಿ, ಬೇಳೆ, ಸಕ್ಕರೆ,
ಸಕ್ಕರೆ, ಹಾ, ಆ ತರ ಸಹಾಯ ಮಾಡಿದ್ರು ತೊಂದರೆ ಇಲ್ಲ.
ಕಬ್ಬಣ,
ಹಾ,
ಆಮೇಲೆ ಬಹಳ ಮುಖ್ಯವಾದ ವಿಚಾರ ಸರ್, ನಾ ತಮ್ಮ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬಗೆಹರಿಸ್ಕೋಬಹುದು.
ಸಿಮೆಂಟು, ಕಲ್ಲು
ಅಮಾವಾಸ್ಯೆ ಪೂಜೆಗೆ ಬಂದು ಗುರುಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ತಗೊಂಡ್ರೆ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಕೂಡ ಇಲ್ಲಿ ಬಗೆಹರಿಸ್ಕೋಬಹುದು.
ಹೌದು, ಹಾ ಹಾ
ಈ ಮೂಲಕ ತಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಲಿ, ಭಗವಂತ ಎಲ್ರಿಗೂ ಕೂಡ ಶುಭವನ್ನುಂಟು ಮಾಡಲಿ, ಸರ್ವೇ ಜನ ಸುಖಿ ಭವನ ಸುಖಿನೋ ಭವನ್ ಅಂತ ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮವನ್ನು
ಮುಕ್ತಾಯ.
ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.